ಚಂದನ ವಾಹಿನಿಯ ಸಮಸ್ತ ವೀಕ್ಷಕ ಬಾಂಧವರಿಗೆ ನಮಸ್ಕಾರಗಳು. ಕಲಬುರಗಿ ದೂರದರ್ಶನ ಕೇಂದ್ರ ಪ್ರಸ್ತುತಪಡಿಸುವ ಯುವ ಸಂಪದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಲಕ್ಷಗಟ್ಟಲೆ ಸಂಬಳವನ್ನ ಪಡೆದುಕೊಂಡು ಅದೆಷ್ಟೇ ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ ಯಾರೋ ನೀಡುವ ಆದೇಶಗಳನ್ನ ಪಾಲಿಸುತ್ತಾ ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡಿಕೊಂಡಿರೋದು ಅಂದ್ರೆ ಕೆಲವರಿಗೆ ಕಸಿವಿಸಿ. ನನ್ನದೇ ಆದಂತಹ ಸ್ವಂತ ಒಂದು ಸ್ವಂತ ಉದ್ಯಮವಿರಬೇಕು, ಅದಕ್ಕೆ ನಾನೇ ಬಾಸ್ ಆಗಿರಬೇಕು ಅನ್ನೋದು ಬಹುತೇಕರ ಬಯಕೆ. ಅದಕ್ಕಾಗಿಯೇ ಇತ್ತೀಚಿನ ದಿನಗಳಲ್ಲಿ ಭಾರತದ ಯುವ ಜನತೆ ಸ್ವಂತ ಉದ್ಯಮದತ್ತ ಹೆಚ್ಚು ಒಲವನ್ನ ತೋರಿಸುತ್ತಿದ್ದಾರೆ. ಈ ಸ್ಟಾರ್ಟ್ಅಪ್ಗಳಿಗೆಂದೇ ಉತ್ತೇಜನ ನೀಡುವುದಕ್ಕೆ ಭಾರತ ಸರ್ಕಾರವು ಸ್ಟಾರ್ಟ್ಅಪ್ ಇಂಡಿಯಾ ಯೋಜನೆಯನ್ನ ಹಮ್ಮಿಕೊಂಡಿದೆ. ಅದರಲ್ಲಿ ಕರ್ನಾಟಕಕ್ಕೆಂದೇ ಪ್ರತ್ಯೇಕವಾಗಿ ಸ್ಟಾರ್ಟ್ಅಪ್ ಕರ್ನಾಟಕ ಯೋಜನೆ ಕೂಡ ಈಗಾಗಲೇ ಜಾರಿಯಾಗಿದೆ. ಎಲಿವೇಟ್ ಕರ್ನಾಟಕ ವತಿಯಿಂದ ಪ್ರಶಸ್ತಿಯನ್ನ ಗಳಿಸಿಕೊಂಡಿರುವಂತಹ ಕಲಬುರಗಿಯ ನವ ಉದ್ಯಮಿಗಳಾದ ಅಂಕುಶ್ ಪಾಟೀಲ್ ಮತ್ತು ಸುನೀಲ್ ವಿಭೂತಿಯವರು ಇಂದು ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅವರೊಂದಿಗೆ ಸ್ಟಾರ್ಟ್ಅಪ್ ಲೋಕದ ಕುರಿತು ಚರ್ಚಿಸೋಣ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲಿಗೆ ಸ್ಟಾರ್ಟ್ಅಪ್ ಅಂದ್ರೆ ಏನು ಸರ್?
ಸೊ ಬೇಸಿಕಲಿ ಸ್ಟಾರ್ಟಪ್ ಅಂದ್ರೆ ಏನು? ನಾವು ಇನಿಷಿಯೇಟ್ ಮಾಡೋ ಟೈಮಿಗೆ ಒಂದು ಮಾತು ಹೇಳ್ತೀವಿ, ನಿಮ್ಮಲ್ಲಿ ಒಂದು ಏನಾರ ಐಡಿಯಾ ಇತ್ತಾ, ಆ ಐಡಿಯಾಗೆ ನೀವು ಏನು ಹೆಂಗೆ ಅದಕ್ಕೆ ಸೊಲ್ಯೂಷನ್ ಕೊಡ್ತೀರಾ, ಏನು ಪ್ರಾಬ್ಲಮಿಗೆ ಸೊಲ್ಯೂಷನ್ ಕೊಡ್ತೀರಾ. ಐಡಿಯಾ ಅಂದ್ರೆ ಅಷ್ಟೇ ಒಂದು ಐಡಿಯಾ ಇಲ್ಲ, ಆ ಐಡಿಯಾಗೆ ಏನಾರ ವ್ಯಾಲ್ಯೂ ಇರಬೇಕು, ವ್ಯಾಲ್ಯೂ ಪ್ರಪೋಸಿಷನ್ ಇರಬೇಕು ಅದಕ್ಕೆ. ಆ ಐಡಿಯಾಗೆ ನೀವು ಹೆಂಗೆ ಮುಂದುವರಿಸ್ತೀರಾ, ಹೆಂಗೆ ಮುಂದೆ ತಗೊಂಡು ಹೋಗ್ತೀರಾ, ಆ ಐಡಿಯಾಗೂ ಮತ್ತು ಅದು ಬಿಸ್ನೆಸ್ ಒಳಗೆ ಹೆಂಗೆ ಕನ್ವರ್ಟ್ ಮಾಡ್ತೀರಾ, ಅದಕ್ಕೆ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಏನಿದೆ, ಮಾರ್ಕೆಟ್ ಕಸ್ಟಮೈಸೇಷನ್ ಏನಿದೆ, ಮತ್ತು ಮಾರ್ಕೆಟ್ ಪೊಟೆನ್ಷಿಯಲ್ ಏನಿದೆ, ಮಾರ್ಕೆಟ್ ಸೆಗ್ಮೆಂಟ್ ಏನಿದೆ. ಸಣ್ಣದ ಐಡಿಯಾವನ್ನು ತಗೊಂಡು ಆ ಐಡಿಯಾಗೆ ಯಾವ ಥರ ಸೊಲ್ಯೂಷನ್ ಕೊಡಬೇಕು, ಆ ಥರ ಸೊಲ್ಯೂಷನ್ ಕೊಟ್ಟು ಅದಕ್ಕೆ ಏನು ಬಿಸ್ನೆಸ್ ರಿಕ್ವೈರ್ಮೆಂಟ್ಸ್ ಮುಂದಿದೆ, ಬಿಸ್ನೆಸ್ ರಿಕ್ವೈರ್ಮೆಂಟ್ಸಿಗೆ ಫುಲ್ಫಿಲ್ ಆಗ್ತಾ ಇದೆ ಏನಿಲ್ಲ, ಮತ್ತು ಅದ್ರ ಕಸ್ಟಮರ್ ಸೆಗ್ಮೆಂಟ್ಸ್ ಏನಿದೆ, ಮತ್ತು ಆ ಬಿಸ್ನೆಸ್ಲಿಗೆ ಬಿಸ್ನೆಸ್ಸಿಗೆ ಮತ್ತು ಎಂಪ್ಲಾಯ್ಮೆಂಟ್ ಏನಾದ್ರು ಜಾಸ್ತಿ ನೀವು ಕೊಡ್ಬೋದಾ, ಏನು ಎಂಪ್ಲಾಯ್ಮೆಂಟ್ ಕೊಡೋಕ್ಕೆ ಸಾಧ್ಯತೆ ಇದೆ ಅದು ಐಡಿಯಾ ಏನಿಲ್ಲ. ಆದರೆ ಒಂದು ಸಣ್ಣ ಐಡಿಯಾ ಅಲ್ಲಿ ಬಂತು, ಯಾಕೆ ನಾವು ಇದು ಎಲ್ಲ ಟೆಕ್ನಾಲಜಿ ಯೂಸ್ ಮಾಡಿ ಆನ್ಲೈನ್ ಯಾಕೆ ಮಾಡಕ್ಕೆ ಸಾಧ್ಯ ಇಲ್ಲ. ಆ ರೀತಿನೇ ಒಂದು ಸಣ್ಣದ ಐಡಿಯಾ ಅಲ್ಲೇ ಇನಿಷಿಯೇಟ್ ಆಯಿತು. ಇನಿಷಿಯೇಟ್ ದೀಪೇಂದರ್ ಗೋಯಲ್ ಅವರು, ಝೊಮ್ಯಾಟೊ ಅವ್ರ ಫೌಂಡರು, ಅವ್ರು ಒಂದೇ ಐಡಿಯಾ ಏನು ತಗೋ ಇದು ಮಾಡಿದಾರೆ ಅಂದ್ರೆ why can this we take to the online.
ಹ್ಮ್
ಆನ್ಲೈನಿಗೆ ಎಲ್ಲ ನಮ್ಮಲ್ಲಿ ಟೆಕ್ನಾಲಜೀಸ್ ಎಲ್ಲ ಇದೆ, ಮತ್ತು ನೆಟ್ವರ್ಕ್ ಕನೆಕ್ಟಿವಿಟಿ ಪ್ರಾಬ್ಲಮ್ಸ್ನೂ ಇಲ್ಲ.
ಹ್ಮ್
ಜಿಯೋದವ್ರು ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ ಎಲ್ಲ ನೆಟ್ವರ್ಕಿಂಗ್ ಇಲ್ಲಿ, ಎಸ್ಪೆಷಲಿ ಇಂಡಿಯಾ ಒಳಗೆ ಭಾಳಷ್ಟು ಕಡಿಮೆ ರೇಟ್ಸ್ ಇದೆ.
ಹ್ಮ್ ಹ್ಮ್
ಸೊ ಹೈ ಆಗಿ ಪೊಟೆನ್ಷಿಯಲ್ ಇದೆ ನಮ್ಮ ಇಂಡಿಯಾ ಒಳಗೆ ಈಗ ಎಲ್ಲ ಬೆಳವಣಿಗೆ ಆಗೋ ಸಲುವಾಗಿ.
ಹ್ಮ್ ಹ್ಮ್
ಸೊ ಆ ರೀತಿಯಿಂದ ಆ ಐಡಿಯಾಗೆ ನೀವು ಯಾವ ಥರ ಎಸ್ಟಾಬ್ಲಿಷ್ ಮಾಡಿ ಮುಂದೆ ಬಿಸ್ನೆಸ್ ಒಳಗೆ ಕನ್ವರ್ಟ್ ಮಾಡ್ಬೋದು ಒಂದು ಈ ಸ್ಟಾರ್ಟಪ್ ಒಂದು ಕುರಿತೆ.
ಹ್ಮ್ ಅದೇ ಒಂದು ಸ್ಟಾರ್ಟಪ್ ಅಂದ್ರೆ ಅದು.
ಕರೆಕ್ಟ್.
ಅಂದ್ರೆ ಒಂದು ವಾರ್ಷಿಕವಾಗಿ ಒಂದು ನೂರು ಕೋಟಿಗಿಂತ ಒಳಗಡೆ ಅದರ ವಹಿವಾಟು ಇರಬೇಕು, ಆ ಥರ.
ಇಲ್ಲ, ಸ್ಟಾರ್ಟಪ್ ಅಂದ್ರೆ ಕಂಪ್ಲೀಟ್ ಆ ಥರ ಅಂದ್ರೆ ಈಗ ಇನಿಷಿಯಲ್ ಅದ್ರೊಳಗೂ ಕಂಪ್ಲೀಟ್ ಆಗಿ ಸ್ಟೇಜಸ್ ಇರುತ್ತೆ.
ಹ್ಮ್
ಈಗ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ನಾವು ಸಣ್ಣ ಕಂಪನಿಯಾಗಿ ಸ್ಟಾರ್ಟ್ ಮಾಡ್ತೀವಿ, at least four to five employees ಇರುತ್ತೆ.
ಹ್ಮ್
ಓಕೆ, ಎಂಪ್ಲಾಯೀಸ್ ತಂತಾನೆ ಹೆಚ್ಚಿಗೆ ಆಗ್ತಾ ಇದೆ ಅಂದ್ರೆ ಈ ಕಂಪನಿ ಸ್ಟೆಬಿಲಿಟಿ ಹೆಚ್ಚಿಗೆ ಆಯಿತು.
ಹ್ಮ್
ಮತ್ತು ನಿಮಗೆ ಎವ್ರಿ ಸ್ಟಾರ್ಟಪ್ಪಿಗೆ ನೀವು ಫಂಡಿಂಗ್ ಬೇಕಂತ ಇಲ್ಲ.
ಹ್ಮ್
ಸಮ್ ಸ್ಟಾರ್ಟಪ್ಸ್ ಲೈಕ್ ಝೀರೋದಾ ಏನಿದೆ ಅಲ್ಲ, ಅವೆಲ್ಲ ಅವ್ರಿಗೂ ಫಂಡಿಂಗ್ ಇನಿಷಿಯಲಿ ಬೇಕಾಗಿದ್ದಿಲ್ಲ. ಬಟ್ the thing is, ಆ ಸಣ್ಣ ಐಡಿಯಾಲಿಂದ ನಿಮ್ಮ ಕಸ್ಟಮರ್ ಅಕ್ವಿಸಿಷನ್ ಎಷ್ಟು ಜಾಸ್ತಿ ಆಗ್- ಆಗ್ತಾ ಇದೆ, ಕಸ್ಟಮರಿಗೆ ಬೆನಿಫಿಟ್ ಆಗ್ತಾ ಇದೆ ಏನಿಲ್ಲ, ಅದರಿಂದ ನೀವು ಏನು ಬಿಸ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀರಿ ಮತ್ತು ಆ ರೀತಿಯಿಂದ ಎಂಪ್ಲಾಯ್ಮೆಂಟ್ ಜನರೇಷನ್ ಕೊಡ್ತಾ ಇದ್ದೀರಿ. ಓಕೆ, ಸೊ ಈ ರೀತಿಯಿಂದ ಏನು ಸ್ಟ್ರಕ್ಚರ್ಡ್ ಆಗಿ ಈ ಮ್ಯಾನರಲ್ಲಿ ಹೋಗುತ್ತೆ ಅಲ್ಲ, ಅದಕ್ಕೆ ನಾವು ಇದು ಅಂತ ಹೇಳ್ತೀವಿ.
ಹ್ಮ್ ಓಕೆ, ಸ್ಟಾರ್ಟಪ್ ಅಂದ್ರೆ ಬರೀ ಫಂಡಿಂಗ್ ಅಷ್ಟೇ ಇಂಪಾರ್ಟೆಂಟು ಅನ್ನೋ ಥರ ಅಲ್ಲ, ಬೇರೆ ಎಲ್ಲ ಅಂಶಗಳು ತಗೊಳ್ ಹಾಗಿದ್ರೆ ಬೇರೆ ಎಲ್ಲ ಯಾವ ಅಂಶಗಳು ಪರಿಗಣನೆಗೆ ತಗೊಳ್ಬಹುದು?
ಸ್ಟಾರ್ಟಪ್ ಕರ್ನಾಟಕ ಏನು ಪ್ರೋಗ್ರಾಮ್ ಇನಿಷಿಯೇಟ್ ಮಾಡಿದೆ, ಸೊ ಎಲಿವೇಟ್ ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಎಲಿವೇಟ್ ಅನ್ನೋ ಪ್ರೋಗ್ರಾಮಲ್ಲಿ ಸೊ ಭಾಗಿಯ ಆಗಬೇಕಾಗಿದ್ರೆ ಎಲ್ಲ ಸ್ಟಾರ್ಟಪ್ಸ್ಗಳಿಗೆ ಯಾವ ಥರ ಡಾಕ್ಯುಮೆಂಟ್ಸನ್ನು ಪ್ರಿಪೇರ್ ಮಾಡಬೇಕಾಗುತ್ತೆ ಅಂದರೆ ಅವರಿಗೆ ಒಂದು ಕಂಪನಿ ಫಾರ್ಮ್ ಆಗಬೇಕಾಗುತ್ತೆ. ಸೊ ಲೈಕ್ ಪಾರ್ಟ್ನರ್ಶಿಪ್ ಫರ್ಮ್ ಆಗಿರ್ಬೋದು. ಇನಿಷಿಯಲಿ ಕಂಪ್ನಿಗಳು ಫಾರ್ಮ್ ಮಾಡಬೇಕಾದ್ರೆ ಪಾರ್ಟ್ನರ್ಶಿಪ್ ಫರ್ಮ್ ಬೇಕು, ಮತ್ತು ಪ್ರೈವೇಟ್ ಲಿಮಿಟೆಡ್ ಬೇಕು, ಕಂಪನಿಯನ್ನು ರಿಜಿಸ್ಟರ್ ಆಗಿರಬೇಕು. ಸೊ ಈ ಥರ ರಿಜಿಸ್ಟರ್ ಆಗ್ತಕ್ಕಂಥ ಕಂಪನಿಗಳು ಸೊ ಬಿಲೋ ಹಂಡ್ರೆಡ್ ಕರೋರ್ಸ್ಗಿಂತ ಕಡಿಮೆ ಇದ್ದಾಗ so they are eligible for the this startup seed funding ಅನ್ನೋದು.
ಹ್ಮ್
ಸೊ ಈ ಸ್ಟಾರ್ಟಪ್ ಸೀಡ್ ಫಂಡಿಂಗ್ ಅಲ್ಲಿ ಅವ್ರ ಕ್ರೈಟೇರಿಯಾ ಏನಿರುತ್ತೆ, ಫಸ್ಟ್ ಒಂದಿರೋದು ಡಾಕ್ಯುಮೆಂಟೇಶನ್. ಸ್ಟಾರ್ಟಪ್ ಕರ್ನಾಟಕ ಮೂರು ರೀತಿಯಲ್ಲಿ ಫಿಲ್ಟರ್ ಮಾಡ್ತಾರೆ, ಮೂರು ರೌಂಡ್ಸ್ ಇರುತ್ತೆ.
ಹ್ಮ್
ಸೊ ಒಂದು ಡಾಕ್ಯುಮೆಂಟೇಶನ್ ಪ್ರೋಸೆಸ್ ಆಗಿರ್ಬೋದು, ಒಂದು ಐಡಿಯಾ ಪಿಚಿಂಗ್ ಆಗಿರ್ಬೋದು. ಅದರಾದ್ಮೇಲೆ ನೆಕ್ಸ್ಟ್ ನಾವು ಜೂರಿ ಮೆಂಬರ್ಸ್ ಜೊತೆ ನಾವು ನಮ್ಮ ಪ್ರಾಡಕ್ಟ್ ಅನ್ನ ಅಥವಾ ಪ್ರೋಟೋಟೈಪಿಗೆ ಯಾವ ಥರ ನಾವು ಮಾಡ್ತೀವಿ ಅನ್ನೋದು ತೋರಿಸ್ಬೇಕಾಗತ್ತೆ. ಸೊ ಮೇಜರ್ಲಿ ಸ್ಟಾರ್ಟಪ್ ಕರ್ನಾಟಕ ಏನು ಮಾಡ್ತಾ ಇದೆ ಅಂದರೆ, ಸೊ ನವ ಉದ್ಯಮಿಗಳಿಗೆ, ಎಂಟರ್ಪ್ರಿನರ್ಸ್ಗಳಿಗೆ ಸಪೋರ್ಟ್ ಮಾಡ್ತಾ ಇದೆ ಸೀಡ್ ಫಂಡಿಂಗ್ ಸಲುವಾಗಿ. ಸೊ ಅವರು ಪ್ರಾಡಕ್ಟ್ ಅನ್ನ ಯಾವ ಥರ ಪ್ರೋಟೋಟೈಪ್ ಆಗಿ ಡೆವಲಪ್ ಮಾಡಬಹುದು, ಸೊ ಆ ಪ್ರೋಟೋಟೈಪ್ ಸಲುವಾಗಿ ಫಂಡ್ ಮಾಡ್ತಾ ಇದೆ. ಸೊ ಅದು ಅಪ್ ಟು ಫಿಫ್ಟಿ ಲ್ಯಾಕ್ಸ್ವರೆಗೂ ಫಂಡಿಂಗ್ ಮಾಡ್ತಾ ಇದೆ.
ಹಾಗಿದ್ರೆ ಈ ಗೌರ್ಮೆಂಟ್ ಕಡೆಯಿಂದ ಯಾವೆಲ್ಲ ಸಪೋರ್ಟ್ ಇದೆ ಸರ್ ನಮಗೆ ಸ್ಟಾರ್ಟಪ್ಗೆ?
ಓಕೆ, ಈಗ ಬೇಸಿಕಲಿ ಹೇಳಬೇಕಾದರೆ ಟೋಟಲಿ ಅಲ್ಲಿ ತ್ರೀ ಸ್ಕೀಮ್ಸ್ ಬರುತ್ತೆ. ಓಕೆ, ಈಗ ಇನಿಷಿಯೇಟ್ ಒಂದು ಫೈವ್ ಇಯರ್ಸ್ ಇಂದ ಒಂದು ಪಾಲಿಸಿ ಅವ್ರು ಕ್ರಿಯೇಟ್ ಮಾಡಿದ್ದಾರೆ. ಅದ್ರೊಳಗೆ ಫಸ್ಟ್ ಪಾಲಿಸಿ ಏನು ಬರುತ್ತೆ ಅಂದ್ರೆ ಒಂದು ಕಲ್ಯಾಣ ಕರ್ನಾಟಕ ರೀಜನ್ಸ್ ಒಳಗೆ ಒಂದು ಸಪ್ರೇಟ್ ಫಂಡ್ ಮಾಡಿದ್ದಾರೆ. ಸೆಕೆಂಡ್ ಅಮೃತ ಸ್ಟಾರ್ಟ್ಅಪ್ಸ್ ಅಂತ ಮಾಡಿದ್ದಾರೆ, ಅಂಡ್ ಥರ್ಡ್ ಉನ್ನತಿ ಅಂತ ಮಾಡಿದ್ದಾರೆ. ಇದು ಎಲ್ಲ ಬರೋದು ಎಲಿವೇಟ್ ಅಂಡರ್ ಒಳಗೆ ಎಲ್ಲ ಕಂಪ್ಲೀಟ್ ಆಗಿ. ಇದ್ರದ್ದು ಇವ್ಯಾಲ್ಯೂಷನ್ ಏನು ಪ್ರೊಸೆಸ್ ಇರುತ್ತೆ ಎಲ್ಲ ಕಂಪ್ಲೀಟ್ ಆಗಿ ಸೇಮೇ ಇರುತ್ತೆ. ಅದ್ರೊಳಗೆ ಏನೋ ಚೇಂಜಸ್ ಇರಲ್ಲ. ಫಸ್ಟ್ ನೀವು ನಿಮ್ಮ ಐಡಿಯಾ ಏನು ಇರುತ್ತೆ ಅಲ್ಲ, ಎಲಿವೇಟ್ ಕಲ್ಯಾಣ ಕರ್ನಾಟಕ ಸ್ಟಾರ್ಟಪ್ ಅಲ್ಲಿ ಒಂದು ರಿಜಿಸ್ಟ್ರೇಷನ್ ನೀವು ಮಾಡ್ಬೇಕಲ್ಲೇ. ಆಸ್ ಅನ್ ಆಂಟ್ರಪ್ರನರ್ ಯಾರಕ್ಕಿರಲಿ, ಯಾರ ಬಲ್ಲಿ ಯಾರ ಐಡಿಯಾ ಇರಲಿ, ಒಂದು ಬಿಸ್ನೆಸ್ ಕ್ರಿಯೇಷನ್ ಪೊಟೆನ್ಷಿಯಲ್ ಇರಲಿ, ಅವ್ರು ಅಲ್ಲಿ ಕಂಪ್ಲೀಟ್ ಆಗಿ ರಿಜಿಸ್ಟ್ರೇಷನ್ ಫಾರ್ಮ್ ಫಿಲ್ ಮಾಡಬೇಕು. ಅದು ಆಗಿದ್ಮೇಲೆ ವಿದಿನ್ ಒನ್ ಮಂತ್ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಬ್ಯಾಕ್ ಮಾಡುತ್ತಾರೆ. ಅದು ಎಲ್ಲ ಕಾಂಟ್ಯಾಕ್ಟ್ ಬ್ಯಾಕ್ ಮಾಡಿದ್ಮೇಲೆ ಅವ್ರು ಎಲ್ಲ ಡೀಟೇಲೇಷನ್ಸ್ ನಿಮ್ಮಲ್ಲಿ ಎಲ್ಲ ತಗೋತಾರೆ. ಅವ್ರ ಎಲ್ಲ ಪಿಚ್ ಡೆಕ್ ಏನಿದೆ, ಎಲ್ಲ ಪಿಚ್ ಡೆಕ್ ಎಲ್ಲ ಪ್ರಿಪೇರ್ ಪ್ರಿಪ್ರೇಷನ್ ಮಾಡೋ ಸಲುವಾಗಿ ಕಂಪ್ಲೀಟ್ ಆಗಿ ಸಪೋರ್ಟ್ ಮಾಡ್ತಾರೆ ಅವರು. ಅದು ಎಲ್ಲ ಒಂದ್ಸರ್ತಿ ಕಂಪ್ಲೀಟ್ ಆಯ್ತಂದ್ರೆ they will take one two three ಅಂತ ಟೋಟಲ್ ತ್ರೀ ರೌಂಡ್ಸ್ ಇರುತ್ತೆ ಅದರೊಳಗೆ. ಫಸ್ಟ್ ರೌಂಡ್ ಬೇಸಿಕಲಿ ಅವ್ರು ಈ ರೀಜನ್ ಒಳಗೆ ತಗೋತಾರೆ, ಗುಲ್ಬರ್ಗ ರೀಜನ್, ಮ್ಯಾಂಗ್ಳೂರ್ ರೀಜನ್, ಯಾವ ರೀಜನ್ ನೀವು ಬಿಲಾಂಗ್ ಮಾಡ್ತಿರಲ್ಲ, ನಿಯರ್ ಬೈ ಏನು ಡಿಸ್ಟ್ರಿಕ್ಸ್ ಇದಾರಲ್ಲ ಅದು ಒಂದು ಕ್ಲಸ್ಟರ್ ಮಾಡಿ ಈ ರೀಜನ್ ಅಲ್ಲಿ ಫಸ್ಟ್ ರೌಂಡ್ ಏನು ಹಿಂಗೆ ತಗೋತಾರೆ ಅವರು. ಅದು ಆದ್ಮೇಲೆ ಸೆಕೆಂಡ್ ಮತ್ತು ಥರ್ಡ್ ರೌಂಡ್ ಬೆಂಗಳೂರು ಒಳಗೆ ಆಗುತ್ತೆ. ಅಲ್ಲಿ ಬೆಂಗಳೂರು ಒಳಗೆ ಆಗಿದ್ಮೇಲೆ the jury members ಏನ್ ಇದೆ ಅಲ್ಲ, they each ಆ ಥರ ಇಲ್ಲ ಬರೀ ಐಡಿಯಾ ತಗೊಂಡೋಗಿರಿ ಎಲ್ಲ ಇದು ನಿಮಗೆ ಫಂಡಿಂಗ್ ಕೊಡ್ತಾರೆ ಅಂತ ಆ ಥರ ಇಲ್ಲ. ಅದ್ರೊಳಗೂ ಕಂಪ್ಲೀಟ್ ಆಗಿ ಒಂದು ದೊಡ್ಡ ಚೆಕ್ ಲಿಸ್ಟ್ ಇದೆ, ಪ್ರೊಸೆಸ್ ಇದೆ, ಎಲ್ಲ ಇದೆ ಅದ್ರೊಳಗೆ. ಅಲ್ಲಿ ಎಲ್ಲ ನೀವು ಏನು ಡೀಟೇಲೇಷನ್ಸ್ ಕೊಡ್ತೀರಾ, ಏನು ಪ್ರಾಡಕ್ಟಿಗೆ ಸೊಲ್ಯೂಷನ್ ಕೊಡ್ತೀರಾ, ಸೊಲ್ಯೂಷನ್ ಆದ್ಮೇಲೆ ನಿಮ್ಮ ಮಾರ್ಕೆಟ್ ಸೈಜ್ ಏನಿದೆ, ಮತ್ತು ಮಾರ್ಕೆಟ್ ಸೈಜ್ ಆದ್ಮೇಲೆ ನಿಮ್ಮ ಕಸ್ಟಮರ್ ಸೆಗ್ಮೆಂಟ್ಸ್ ಯಾರಿದ್ದಾರೆ, ನಿಮಗೆ ಬಜೆಟ್ ಏನದ, ನಿಮ್ಮ ಬಜೆಟ್ ಎಸ್ಟಿಮೇಷನ್ಸ್ ಏನದ, ಈ ಆಂಟ್ರಪ್ರಿನರ್ಶಿಪ್ ಹೆಂಗೆ ಕಂಟಿನ್ಯೂ, ನಿಮ್ಮಲ್ಲಿ ಪೊಟೆನ್ಷಿಯಲ್ ಏನದ, ನಿಮ್ಮ ಮ್ಯಾನ್ ಪವರ್ ಏನಿದೆ, ನಿಮ್ಮ ಪ್ರಾಡಕ್ಟ್ ಏನಿದೆ, ಇವೆಲ್ಲ ಕುರಿತು ಎಲ್ಲ ಡಿಸ್ಕ್ರೈಬ್ ಅವ್ರಿಗೆ ಕೊಟ್ಟಿದ್ಮೇಲೆ ಅವ್ರು ಏನು ಮಾಡ್ತಾರೆ ಅಂದರೆ ಮುಂದೆ ಇವ್ಯಾಲ್ಯೂಷನ್ ಮಾಡ್ತಾರೆ. ಆ ಪ್ರೊಸೆಸ್ ಅಂದ್ರೆ ನಿಮ್ಮ ಸ್ಟಾರ್ಟಪ್ ಪಿಚ್ ಮೇಲೆ ಕಂಪ್ಲೀಟ್ ಆಗಿ ಇವ್ಯಾಲ್ಯೂಷನ್ ಮಾಡ್ತಾರೆ. ಅಲ್ಲಿ ಅವ್ರು ಪಾಯಿಂಟ್ಸ್ ಕೊಡ್ತಾರೆ ನಿಮಗೆ, ಅಂದ್ರೆ yes this startup is eligible for the grant seed funding, ಏನು ಫಂಡಿಂಗ್ ಸಲುವಾಗಿ ಇದು ಎಲಿಜಿಬಲ್ ಇದೆ ಅಂತ. ಈ ತರ ಎಲ್ಲ ಪ್ರೊಸೆಸ್ ಕಂಪ್ಲೀಟ್ ಆಗಿ ಒಂದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ಲಿಂದ ಮುಂದೆ ಹೋಗಿದ್ಮೇಲೆ at at one point of the time complete ಆಗಿ ಡಿಸೈಡ್ ಆಗುತ್ತೆ ಈ ಸ್ಟಾರ್ಟಪ್ ಎಲಿಜಿಬಲ್ ಇದೆ ಇಲ್ಲ ಅಂತ. ಅದು ಆದ್ಮೇಲೆ ಅವ್ರು ಫಂಡಿಂಗ್ ರಿಲೀಸ್ ಮಾಡ್ತಾರೆ. ಎಸ್ಪೆಷಲಿ ಇದು ಏನು ಫಂಡಿಂಗ್ ಕೊಡ್ತಾರಲ್ಲ, ಇದು ಕಂಪ್ಲೀಟ್ ಆಗಿ ಗ್ರಾಂಟ್ ಫಂಡಿಂಗ್ ಎಸ್ಪೆಷಲಿ ಕರ್ನಾಟಕ ಒಳಗೆ ಕೊಡ್ತಾ ಇದ್ದಾರೆ. ಸ್ಟಾರ್ಟಪ್ ಇಂಡಿಯಾ ಒಳಗೂ ಇದೆ, ಆದ್ರೆ Karnataka is one of the most developing digital economy as we can say currently ಏನ್ ನಡ್ತಾ ಇದೆ. ಕರ್ನಾಟಕದಲ್ಲಿ ಎಷ್ಟು ಪೊಟೆನ್ಷಿಯಲ್ ಇದೆ, ಬಹಳ ಸ್ಟಾರ್ಟಪ್ಸ್ ಇಲ್ಲಿಂದ ಇವಾಲ್ವ್ ಆಗ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವ್ರನ್ನ ಬಹಳಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಈ I T B T sector ಅಲ್ಲಿ. ಅವ್ರ ವಿಚಾರಧಾರೆಯಿಂದ ಇದು ಎಲ್ಲ ಎಲಿವೇಟ್ ಇವತ್ತು ಆಗಿದ್ದು ಎಲ್ಲ. ಸೊ ಅವರು ಏನ್ ಒಂದು ಇನಿಷಿಯೇಟ್ ತಗೊಂಡಿದ್ದು ಎಲ್ಲ ಮಾಡಿದ್ದಾರಲ್ಲ, ಇದೇ ಎಲ್ಲ ಇನಿಷಿಯೇಟಿವ್ ನಾವು ಜನತೆ ಪೂರ ಜನತೆಗೆ ಎಲ್ಲ ಹೇಳ್ಬೇಕಂತ ಇದು ಮಾಡ್ತಾ ಇದ್ದೀವಿ. ಕರ್ನಾಟಕ ರೀಜನ್ ಅಲ್ಲಿ ಎಷ್ಟು ಬೆನಿಫಿಟ್ಸ್ ಇದೆ ಅಂತ, ಮತ್ ಬಹಳಷ್ಟು ಮಂದಿಗೆ ಇದು ಗೊತ್ತಿಲ್ಲ, ಇದು ಏನ್ ಎಲಿವೇಟ್ ಪ್ರೋಗ್ರಾಮ್ ಇದೆಯಲ್ಲ ಬಹಳಷ್ಟು ಮಂದಿಗೆ ಇದು ಗೊತ್ತಿರಲ್ಲ.
ಹ್ಮ್ ಹೌದು ಹೌದು.
ಈ ತರನೂ ಒಂದು ಇದು ಇದೆ ಅಂತ ಒಂದು ಪಾಲಿಸಿ ಇದೆ, ಒಂದು ಸ್ಕೀಮ್ ಇದೆ, ಈ ಸ್ಕೀಮಿಗೆ ಹೆಂಗೆ ಅಪ್ಲೈ ಮಾಡ್ಬೇಕಂತ ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ಅದೇ ಒಂದು ಈ ಮಾಧ್ಯಮದಿಂದ ನಾವು ಎಲ್ಲ ಸ್ಟಾರ್ಟಪ್ಸ್ಗಳಿಗೆ, ಐಡಿಯಾಗಳಿಗೆ ಮತ್ತು ಕರ್ನಾಟಕ ಜನತೆಗಳಿಗೆ ಇದೇ ಹೇಳ್ಬೇಕಂತೀವಿ, ನೀವು ಮುಂದೆ ಬರ್ರಿ, ಏನಾರೇ ಒಂದು ಬಿಸ್ನೆಸ್ ಐಡಿಯಾ ತೊಗೊಂಡು ಪೊಟೆನ್ಷಿಯಲ್ ಆಗಿ ಒಂದು ಮುಂದೆ ತಗೊಂಡು ಬರ್ರಿ, ಸೊ that ಎಕನಾಮಿನೂ it will be the biggest impact for the economy. And ಈಗ ನಮಗೆ ಗೊತ್ತಿದ್ ಗೊತ್ತಿದೆ ಈಗ ಎಲ್ಲ ಇಂಡಿಯಾ ಯಾವ ಥರ ಬೆಳೀತಾ ಇದೆ.
ಹ್ಮ್
ಸೊ ಆ ಮಾಧ್ಯಮದಿಂದ ಹೇಳೋದು ಒಂದು ಇದು ಇಷ್ಟ.
ಇಡೀ ಇಂಡಿಯಾದಲ್ಲಿ ಸ್ಟಾರ್ಟಪ್ಗೆ ಜಾಸ್ತಿ ಕೊಡ್ತಿರೋದು ಕರ್ನಾಟಕ.
ಪ್ರಯಾರಿಟಿ ಕೊಡೋದು ಕರ್ನಾಟಕ,
Karnataka, Bengaluru.
ಕಾರಣ Bengaluru.
Bengaluru
It is one of the biggest startup hub.
I T
Okay sir, ಇವಾಗ ಎಸ್ಟಾಬ್ಲಿಷ್ಡ್ ಕಂಪನೀಸ್ಗೆ ಕಂಪೇರ್ ಮಾಡಿದ್ರೆ ಸ್ಟಾರ್ಟಪ್ ಅವರಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ?
ಸೊ ಭಾಳ ಸ್ಟಾರ್ಟಪ್ಸ್ಗಳಿಗೆ ಮೇಜರ್ ಬೇಕಾಗಿರೋದು ಈಗ ಒಂದು ಐಡಿಯೇಷನ್ ಆಗಿರ್ಬೋದು. ಐಡಿಯೇಷನನ್ನು ನೀವು ಯಾವ ಥರ ಪ್ರೋಟೋಟೈಪಿಂಗ್ವರೆಗೂ ಒಯ್ಬೋದು. ಸೊ ಒಂದು ಎಮ್ ಇ ಪಿ ಸ್ಟ್ರಕ್ಚರಲ್ಲಿ ಏನು ಮಾಡ್ಬೋದು ಅಂದರೆ ಒಂದು ಐಡಿಯೇಷನ್ನ ಸ್ನೂಪ್ ಮಾಡಿ ಒಂದು ಪ್ರಾಬ್ಲಮ್ ಸ್ಟೇಟ್ಮೆಂಟನ್ನು ಐಡೆಂಟಿಫೈ ಮಾಡಬೇಕಾಗುತ್ತೆ. ಸೊ ಆ ಪ್ರಾಬ್ಲಮ್ ಸ್ಟೇಟ್ಮೆಂಟಲ್ಲಿ ನಾವು ಲೋಕಲ್ ರೀಜನ್ ಪ್ರಾಬ್ಲಮ್ಸ್ ಸಾಲ್ವ್ ಮಾಡ್ತಾ ಇದೀವ ಅಥವಾ ರೀಜನಲ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದೀವ ಅನ್ನೋದು ಒಂದು ಐಡೆಂಟಿಫೈ ಮಾಡಬೇಕಾಗುತ್ತೆ. ಸೊ ಆ ಪ್ರಾಬ್ಲಮ್ಗೆ ಯಾವ ಥರ ಸೊಲ್ಯೂಷನ್ ಕೊಡ್ಬೋದು ನಾವು. ಸೊ ಈಗ ಫಾರ್ ಎಕ್ಸಾಂಪಲ್ ಫುಡ್ ಸೆಕ್ಟರ್ ಆಗಿರ್ಬೋದು, ಇಲ್ಲ ಟೆಕ್ನಾಲಜಿ ಸೆಕ್ಟರ್, ಯಾವುದೇ ಇದೇ ಸೆಕ್ಟರ್ ಅಂತ ಬೇಕಾಗಿಲ್ಲ. ಸೊ ಎದೇ ಯಾವುದೇ ಸೆಕ್ಟ್ರಲ್ಲೂ ನಾವು ಪ್ರಾಬ್ಲಮನ್ನು ಒಂದು ಐಡೆಂಟಿಫೈ ಮಾಡಿ ಅದನ್ನು ಸೊಲ್ಯೂಷನ್ ಪ್ರೊವೈಡ್ ಮಾಡ್ಬೋದು. ಬಟ್ ಆ ಸೊಲ್ಯೂಷನ್ ಕೊಟ್ಟಾಗ ಏನಾಗುತ್ತೆ ಅಂದರೆ, ಸೊ ಅದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ, ಸೋಷಿಯಲ್ ಇಂಪ್ಯಾಕ್ಟ್ ಎಷ್ಟು ಆಗ್ತಾ ಇದೆ, ಸೊ ಅದಕ್ಕೆ ಮಾರ್ಕೆಟ್ ಎಷ್ಟು ಅವೈಲಬಿಲಿಟಿ ಇದೆ, ಅಂದರೆ ನಾವು ಎಷ್ಟು ಮಾರ್ಕೆಟನ್ನು ರೀಚ್ ಮಾಡ್ಬೋದು. ಸೊ ಈ ಥರದೆಲ್ಲ ಕ್ರೈಟೇರಿಯಾನ ನಾವು ನೋಡ್ಕೊಂಡಾಗ ಸೊ ಮಾರ್ಕೆಟ್ ಅವೈಲಬಿಲಿಟಿ ಆಗಿರ್ಬೋದು, ಮಾರ್ಕೆಟ್ ರೀಚ್ ಆಗಿರ್ಬೋದು, ಸೊ ಅದು ಬಿ ಟು ಬಿ ಸಿ ಸೆಕ್ಟ್ರಲ್ಲಿ ಬರುತ್ತಾ ಅಥವಾ ಬಿ ಟು ಸಿ ಸೆಕ್ಟ್ರಲ್ಲಿ ಬರುತ್ತಾ, ಸೊ ಇದನ್ನು ಒಂದು ಐಡೆಂಟಿಫೈ ಮಾಡಬೇಕಾಗುತ್ತೆ. ಸೊ ಮೇಜರ್ಲಿ ಇದಕ್ಕೆ ಸಪೋರ್ಟಿಗಾಗಿ ಫಂಡಿಂಗ್ ಬೇಕೇ ಬೇಕಾಗುತ್ತೆ ಸ್ಟಾರ್ಟಪ್ಸ್ಗಳಿಗೆ. ಸೊ ಯಾವ ಥರ ಅಂದರೆ ಅವರಿಗೆ ಇನಿಷಿಯಲಿ ಬೂಟ್ ಸ್ಟ್ರಾಪ್ ಆಗಿ ಸ್ಟಾರ್ಟ್ ಆಗಿರುತ್ತೆ ಕಂಪ್ನಿ, ಬಟ್ ಅವ್ರಿಗೆ ಜಾಸ್ತಿ ಫಂಡ್ಸ್ ಬೇಕಾಗಿರುತ್ತೆ ಪ್ರೋಟೋಟೈಪ್ ಡೆವಲಪ್ ಮಾಡೋದಕ್ಕೆ, ಮಷಿನರೀಸ್ ರಿಕ್ವೈರ್ಮೆಂಟ್ ಇರುತ್ತೆ.
ಹ್ಮ್
ಸೊ ಈ ಥರ ಇದ್ದಾಗ ಏನಾಗುತ್ತೆ, ಸ್ಟಾರ್ಟಪ್ಸ್ಗಳು ಏನಾಗುತ್ತೆ ಫಂಡ್ ಪ್ರೋಗ್ರಾಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಅದೇ ರೀತಿ ಮತ್ತು ಸ್ಟಾರ್ಟಪ್ಸ್ಗಳಿಂದ ಇನ್ಕ್ಯುಬೇಷನ್ ಸೆಂಟರ್ಸ್ಗಳನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಮೇಜರ್ಲಿ ಇವರಿಗೆಲ್ಲ ಮೆಂಟ್ರಿಂಗ್ ಸೆಷನ್ಸು, ಮೆಂಟ್ರಿಂಗ್ ಅದೆಲ್ಲ ಬೇಕಾಗುತ್ತೆ.
ಹ್ಮ್
ಸೊ ಮೆಂಟ್ರಿಂಗ್ ಬೇಕಾದಾಗ ಸ್ಟಾರ್ಟಪ್ಸ್ಗಳನ್ನು ನಾವು ನರ್ಚರ್ ಮಾಡೋದಾಗಿರ್ಬೋದು, ಈ ಥರ ಫೆಸಿಲಿಟೀಸ್ಗಳೆಲ್ಲ ಸ್ಟಾರ್ಟಪ್ ಗೌರ್ಮೆಂಟ್ ಮಾಡ್ತಾ ಇದೆ.
ಇನ್ಕ್ಯುಬೇಷನ್ ಸೆಂಟರ್ಸ್ ಬಗ್ಗೆ ಹೇಳ್ತಿದ್ರು ಸುನಿಲ್ ಅವರು, ಹಾಗಂದ್ರೆ ಏನು ಸರ್?
ಅಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ಒಂದು ಕಂಪ್ಲೀಟ್ ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ. ಅಲ್ಲಿ ಅಲ್ಲಿ ಬೇಸಿಕ್ ಆಗಿ ನೀವು ಏನು ಐಡಿಯಾ ತಗೊಂಡು ಹೋಗ್ತಿರಲ್ಲ, ಆ ಐಡಿಯಾಗೆ ಹೆಂಗೆ ಮುಂದುವರಿಸಬೇಕು, ಆ ಐಡಿಯಾಗೆ ಏನು ರಿಕ್ವೈರ್ಮೆಂಟ್ ಇದೆ, ಏನು ರಿಕ್ವೈರ್ಮೆಂಟ್ ಇಲ್ಲ, ಮತ್ತೆ ಜೂರಿ ಮೆಂಬರ್ಸ್ ಎಲ್ಲ ಕಂಟಿನ್ಯೂಷನ್ ಮಾಡಿ ಎಲ್ಲ ನಿಮ್ಮ ಐಡಿಯಾಕ್ಕೆ ವ್ಯಾಲಿಡೇಟ್ ಮಾಡಿ ಅದು ವ್ಯಾಲಿಡೇಷನ್ಸ್ ಎಲ್ಲ ಏನು ಮಾಡ್ತಾ ಇದು ಇದು ಮಾಡ್ತಾರಲ್ಲ, they are the only one person ಅದು ಐಡಿಯಾಗೆ ಮುಂದ್ ಇದು ತಗೋತಾರೆ. ಅದ್ರ ಐಡಿಯಾಗೆ ಹೆಂಗ್ ಮುಂದೆ ಬಿಸ್ನೆಸ್ ಒಳಗೆ ಕನ್ವರ್ಟ್ ಮಾಡಬೇಕು ಮತ್ತು ಅದಕ್ಕೆ ಏನು ರಿಕ್ವೈರ್ಮೆಂಟ್ ಇದೆ. Suppose if it is an hardware, hardware ಏನಾರ ಇತ್ತ ಆ ಹಾರ್ಡ್ವೇರಿಗೆ ಮತ್ತಿನ್ನ ನಾವು ಸ್ಕೇಲ್ ಅಪ್ ಹೆಂಗೆ ಮಾಡಬೇಕು, ಅದಕ್ಕೆ ಏನು ಕಾಸ್ಟ್ ಕಡಿಮೆ ಹೆಂಗೆ ಮಾಡ್ಬೋದು, ಅದು ಅದು ಒಂದು ಸಪೋಸ್ ಏನಾರು ಬ್ಯಾಟ್ರಿ ನಮಗೆ ಮ್ಯಾನುಫ್ಯಾಕ್ಚರ್ ಮಾಡೋದಿದ್ದರು ಅದ್ರೊಳಗೆ ಏನು ಎಕ್ಸ್ಟ್ರಾ ಟೆಕ್ನಾಲಜೀಸ್ ಈಗ ಹೊಸ ವರ್ಲ್ಡ್ ವೈಡ್ ಏನಾಗ್ತಾ ಇದೆ, instead of using the previous technologies ಏನಿರುತ್ತೆ ಅಲ್ಲ, ಅದು ಟೆಕ್ನಾಲಜೀಸ್ ಬಿಟ್ಟು ಏನು ಹೊಸ ಟೆಕ್ನಾಲಜಿ ಇಂಪ್ಲಿಮೆಂಟ್ ಅದ್ರೊಳಗೆ ಮಾಡ್ಬೋದು, ಅದ್ರ ಎಫಿಷಿಯನ್ಸಿ ಹೆಂಗೆ ಬಳಸ್ಬೋದು.
ಹ್ಮ್
ಆ್ಯಕ್ಚುಲಿ I ಯಾರು ಇನಿಷಿಯೇಟರ್ ಸ್ಟಾರ್ಟಪ್ ಫೌಂಡರ್ ಇರ್ತಾನ, ಆಂಟ್ರಪ್ರಿನರ್ ಇರ್ತಾನ, ಅವ್ರಿಗೆ ಕಂಪ್ಲೀಟ್ ಆಗಿ ಐಡಿಯಾ ಇರಲ್ಲ, but he has the idea, but he doesn't know how to implement it.
okay, ಈಗಲೇ ತಿಳಿದಿರೋ ಅಂತೆ ಬೆಂಗಳೂರು ಅನ್ನೋದೇ ಒಂದು ಸ್ಟಾರ್ಟಪ್ ಹಬ್. ಎಲ್ಲ ಸ್ಟಾರ್ಟಪ್ ಕಂಪನಿಗಳು ಅಲ್ಲಿಂದಾನೇ ಎಮರ್ಜ್ ಆಗ್ತವೆ.
ಈ ಅದನ್ನ ಕಂಪೇರ್ ಮಾಡಿದ್ರೆ ಕಲ್ಯಾಣ ಕರ್ನಾಟಕ ಭಾಗದಿಂದ ಸ್ಟಾರ್ಟ್ಅಪ್ ಕಂಪನಿಗಳು ಹುಟ್ಟೋದು ತುಂಬಾ ಕಡಿಮೆ. ಇದು ಯಾಕೆ ಹಾಗಾಗ್ತಿರಬಹುದು?
ಬೆಂಗಳೂರು ರೀಜನಲ್ಲಿ ಭಾಳ ಸ್ಟಾರ್ಟಪ್ಸ್ ಕೊಲಾಬ್ರೇಟ್ ಆಗ್ತಾ ಇದೆ ಮತ್ತು ಅಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ಇದೆ ಅಲ್ಲ, ಕಂಪ್ಲೀಟ್ ಅಲ್ಲಿ ಒಂದು ಸ್ಟಾರ್ಟಪ್ ಹಬ್ ಥರನೇ ಆಗಿದೆ ಅಲ್ಲಿ ಕಂಪ್ಲೀಟ್ ಆಗಿ. ಬಟ್ ಇಲ್ಲಿ ಸಪೋರ್ಟ್ ಸಿಗ್ತಾ ಇಲ್ಲ, ಜಾಸ್ತಿಯಾಗಿ ಸಪೋರ್ಟ್ ಸಿಗ್ತಾ ಇಲ್ಲ ಕಲ್ಯಾಣ ಕರ್ನಾಟಕ ರೀಜನ್ ಸಲುವಾಗಿ. ಆದರೆ ಗೌರ್ಮೆಂಟ್ನು ಅಷ್ಟು ಪ್ರಯತ್ನ ಮಾಡ್ತಾ ಇದೆ. ಎಲಿವೇಟ್ ಕಲ್ಯಾಣ ಕರ್ನಾಟಕ ಒಂದು ಬೇರೆ ಒಂದು ಸ್ಕೀಮ್ ಈ ಸರ್ತಿ two thousand twenty two two thousand twenty three two thousand two thousand twenty two twenty three ಒಳಗೆ ಒಂದು ಎಸ್ಟಾಬ್ಲಿಷ್ ಮಾಡಿದ್ದರು.
ಹ್ಮ್
ಯಾಕಂದ್ರೆ ಈ ರೀಜನ್ ಸ್ವಲ್ಪ ಮೊದಲು ಹೇಳ್ದಪ್ಲೇನೆ ಸ್ವಲ್ಪ ಈ ರೀಜನ್ಸ್ ಎಲ್ಲ ಹಿಂದಿರೋದಿಲ್ಲ, ಅದ್ರ ಸಪೋರ್ಟ್ ಸಿಗ್ತಾ ಇಲ್ಲ ಪರ್ಟಿಕ್ಯುಲರ್ ಆಗಿ.
ಹಿಂದೆ ಹಿಂದಿರೋದು. ಹ್ಮ್ ಹ್ಮ್
ಈ ರೀಜನ್ಸ್ ರೀಜನ್ಗೆ ಹೆಂಗ್ ಬೆಳವಣಿಗೆ ನಾವು ಮಾಡ್ಬೇಕಂದ್ರೆ, ಈಗ ನಾವು ಹೇಳ್ಬೇಕಾದ್ರೆ Gulbarga is the centric region. ಈಗ ಭಾಳ ಕಂಪ್ಲೀಟ್ ನಾವು ಗುಲ್ಬರ್ಗ ನೋಡಿದರೆ ಬ್ಯಾಂಗ್ಳೂರ್, ಹೈದರಾಬಾದ್ ಮತ್ತು ಈ ಕಡೆ ಮುಂಬೈ, ಪುಣೆ, ಚೆನ್ನೈ ಎಲ್ಲ ಕಡೆ ನಾವು ಇದು ನೋಡ್ ನೋಡಿದ್ಮೇಲೆ ಕಂಪ್ಲೀಟ್ ಆಗಿ ಸೆಂಟ್ರಿಕ್ ರೀಜನ್ ಒಳಗೆ ಇದು ಇದು ಬರುತ್ತೆ, ನಮ್ಮ ಗುಲ್ಬರ್ಗ ಬರುತ್ತೆ.
ಹ್ಮ್
ಈ ರೀಜನ್ ಸ್ಪೆಸಿಫಿಕ್ ಆಗಿ ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ತೊಂದರೆ ಇಲ್ಲ. ಮೊದಲನೇ ಮಾತು, ಇಲ್ಲಿ ಲ್ಯಾಂಡ್ ಏನು ಪ್ರಾಬ್ಲಮ್ ಇಲ್ಲ, ಇಲ್ಲಿ ಹೈಯರ್ ಅಲ್ಟಿಟ್ಯೂಡ್ ಮೇಲೆ ಇದೆ ಮತ್ತು ವಾಟರ್ ಜಾಸ್ತಿ, ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹಾ ಹೌದು.
ಕ್ಲೈಮೆಟಿಕ್ ಕಂಡೀಷನ್ಸ್ನು ಕಂಪ್ಲೀಟ್ ಆಗಿ ಸರಿಯಾಗಿದೆ.
ಹ್ಮ್ ಹ್ಮ್ ಹ್ಮ್
ಚೆನ್ನೈ ಅಪ್ಲೆ ಇಲ್ಲಿ ಫ್ಲಡ್ಸ್ ಬರಲ್ಲ. ಓಕೆ, ಸೊ ಇನ್ಫ್ರಾಸ್ಟ್ರಕ್ಚರ್ ಆಗಿ ಎಲ್ಲ ಇದಕ್ಕೆ ನೋಡಿದ್ರೆ ಮತ್ತು ಇಲ್ಲಿ ಜನಸಂಖ್ಯೆನೂ ಭಾಳ ಕಡಿಮೆ ಇದೆ, ಟ್ರಾಫಿಕ್ನು ಕಡಿಮೆ ಇದೆ ಇಲ್ಲಿ.
ಹ್ಮ್
ಓಕೆ, ಮತ್ತು ಇಲ್ಲಿ ಮೇನ್ ಪ್ರಾಬ್ಲಮ್ ಏನಂದ್ರೆ ಕಲ್ಯಾಣ ಕರ್ನಾಟಕ ರೀಜನ್ ಒಳಗೆ ನಾವು ನೋಡ್ತಾರಪ್ಲೆ ಎವ್ರಿ ಪರ್ಸನ್ ಇಂಡಿವಿಜುವಲಿಗೆ ಇನ್ ಪರ್ ಕ್ಯಾಪಿಟಲ್ ಇನ್ಕಮ್ ಭಾಳ ಕಡಿಮೆ ಇದೆ.
ಹ್ಮ್
Okay, everybody is living around between less than one lakh rupees.
Hmm
Okay, ಅದು ಬೆಂಗಳೂರಲ್ಲಿ ಬೇರೆ ಮುಂಬೈ, ಪುಣೆ ರೀಜನ್ಸ್ ಅಲ್ಲಿ ನೀವು ನೋಡಿದ್ರೆ seven lakh per capita income ಇದೆ ಅಲ್ಲಿ. ಓಕೆ, ಈ ಜನಸಂಖ್ಯೆ ಇಲ್ಲಿ ಗುಲ್ಬರ್ಗ ಡಿಸ್ಟಿಕ್ ಅಲ್ಲಿ ಅರೌಂಡ್ ಟ್ವೆಂಟಿ ಲ್ಯಾಕ್ ಪೀಪಲ್ ಇದ್ದಾರೆ. Okay, covering all the districts, near by villages and everything. Okay, ಈಗ ಎಲ್ಲ ಇವೆಲ್ಲ ವಿಲೇಜಸ್ ಎಲ್ಲ ಕನ್ಸಿಡರ್ ಮಾಡಿದ್ಮೇಲೆ ಮತ್ತೆ ಇಲ್ಲಿ ಡಿಕೇಡಲ್ ಗ್ರೋತ್ನು ಏಯ್ಟೀನ್ ಪರ್ಸೆಂಟ್ಲಿಂದ ಹೆಚ್ಚಿಗೆ ಆಗ್ತಾ ಇದೆ. ಓಕೆ, ಟೆನ್ ಇಯರ್ಸಿಗೆ ಏಯ್ಟೀನ್ ಪರ್ಸೆಂಟ್ ಪಾಪ್ಯುಲೇಷನ್ ಹೆಚ್ಚಿಗೆ ಆಗ್ತಾ ಇದೆ. ಮತ್ತೆ ಇಲ್ಲಿ one lakh per capita income ಅಂದ್ರೆ ಭಾಳ ಅಂದ್ರೆ ಭಾಳ ಇದ್ರೊಳಗಿದೆ, ಅಂದ್ರೆ ಎಂಪ್ಲಾಯ್ಮೆಂಟ್ ಅಪರ್ಚುನಿಟೀಸ್ ಜಾಸ್ತಿ ಆಗ್ತಾ ಇಲ್ಲ.
ಹೌದು ಹೌದು ಹೌದು.
ಓಕೆ, ಸೊ ಇಲ್ಲಿ ನಮಗೆ ಬೇಕಾಗಿದ್ದು ಸಪೋರ್ಟ್.
ಹ್ಮ್
ಓಕೆ, ಈಗ ಸಪೋರ್ಟ್ ಕಲ್ಯಾಣ ಕರ್ನಾಟಕ ಸ್ಟಾರ್ಟಪ್ ಎಲಿವೇಟ್ಕಿಂದ ಈ ಎಲ್ಲ ಕಂಪನೀಸ್ ಇಮರ್ಜ್ ಮಾಡೋ ಸಲುವಾಗಿ ಎಲ್ಲ ಈ ಸ್ಕೀಮ್ಸ್ ಎಲ್ಲ ತಂದಿದ್ದಾರೆ. ಮುಂದೆ ಕೆಡೆನ್ ಕರ್ನಾಟಕ ಡಿಜಿಟಲ್ ಎಕಾನಮಿದವ್ರನ್ನು ನಮ್ಮ ಜೊತೆ ಕೊಲಾಬ್ರೇಷನ್ ಮಾಡಿ ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ರು ಇಲ್ಲಿ ಗುಲ್ಬರ್ಗಲ್ಲಿ ವಿ ಟಿ ಯು ಸೆಂಟ್ರಲ್ಲಿ.
ಹ್ಮ್ ಹ್ಮ್
ಯಾವ ಥರ ಇಲ್ಲಿ ಗುಲ್ಬರ್ಗ ರೀಜನ್ ಮತ್ತು ಇದು ನಾರ್ತ್ ಕರ್ನಾಟಕ ರೀಜನಿಗೆ ನಾವು ಹೆಂಗೆ ಮುಂದೆ ಬೆಳೆಸಬೇಕು, ಇಲ್ಲಿ ಏನು ಕ್ಲಸ್ಟರ್ಸ್ ಮಾಡಬೇಕು, ಓಕೆ, ಕ್ಲಸ್ಟರ್ಸ್ಲಿಂದ ಎಷ್ಟು ಸ್ಟಾರ್ಟಪ್ಸ್ ಇಲ್ಲಿ ಇದು ಮಾಡ್ತಾರೆ, ಎಷ್ಟು ಎಂಪ್ಲಾಯ್ಮೆಂಟ್ ಜನ್ರೇಷನ್ ನಾವು ಕ್ರಿಯೇಟ್ ಮಾಡ್ಬೋದು, ಯು ಎಸ್ಲಿಂದ ಮೈಗ್ರೇಟ್ ಏನು ಇಲ್ಲಿಂದ ಗುಲ್ಬರ್ಗ ರೀಜನ್ಲಿಂದ ಮೈಗ್ರೇಟ್ ಆಗಿ ಬೆಂಗಳೂರಲ್ಲಿ ಜಾಬ್ಸಿಗೆ ಹೋಗ್ತಾರೆ.
ಹ್ಮ್
ಓಕೆ, ಆ ಜಾಬ್ಸ್ ಹೋಗೋಕ್ಕಿಂತ why can't we create the opportunities here, ಇಲ್ಲೇ ಯಾಕೆ ಮಾಡ್ತಾ ಇಲ್ಲ.
ಹ್ಮ್ ಇಲ್ಲೇ ಯಾಕೆ ಮಾಡಬಾರ್ದು? ಹ್ಮ್
ಓಕೆ, ಈ ಎಲ್ಲ ಪ್ರಾಬ್ಲಮ್ಸ್ ಏನಿದೆ ಎಲ್ಲ ಈ ರೀಜನ್ ಒಳಗೆ ಬಹಳಷ್ಟಿದೆ. ಈ ಈ ರೀಜನ್ ಒಳಗೆ ಏನು ಪ್ರಾಬ್ಲಮ್ಸ್ ಇದೆ ಅದು ಎಲ್ಲ ಸಾಲ್ವ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೇನೆ. ಅದಕ್ಕೆ ನಾವು ಏನು ಪ್ರಯತ್ನ ಪಡೋದಂದ್ರೆ ಒಂದು ಮೆಸೇಜ್ ನಾವು ಆ, ಸುಧಾಮೂರ್ತಿ ಮೇಡಮ್ ಅವ್ರಿಗೆ ನಾವು ಕಳಿಸ್ಬೇಕಂತೀವಿ. ಸ್ಟಾರ್ಟಪ್ಸ್ ಎಮರ್ಜ್ ಆಗ್ತಾ ಇದೆ ಇಲ್ಲೇನು, ಎಂಪ್ಲಾಯ್ಮೆಂಟ್ ಅಪರ್ಚುನಿಟಿ ಈ ರೀಜನಿಗೂ ಸಿಗ್ಬೇಕು. ನಾ ಅಡ್ವಾಂಟೇಜಸ್ ಹೇಳ್ಬಿಟ್ಟಿದ್ದೇನೆ ನಿಮಗೆ. ಇಲ್ಲಿ ಬಹಳಷ್ಟು ಮತ್ತು ಲೇಬರ್ ಕಾಸ್ಟು ಭಾಳ ಕಡಿಮೆ ಇದೆ ಇಲ್ಲಿ, ಮತ್ತು ಎಫಿಷಿಯನ್ಸಿನೂ ತುಂಬ ಹೆಚ್ಚಿಗೆ ನಿಮಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪೊಟೆನ್ಷಿಯಲ್ ಅಂದ್ರೆ ರೆಂಟಲ್ಸ್ನು ಕಡಿಮೆ ಇದೆ ಇಲ್ಲಿ. ಇವನ್ ಬಿಗ್ ಕಂಪನೀಸ್ ಇಲ್ಲಿ ಸೇವ್ ಮಾಡ್ಬೋದು ಜಾಸ್ತಿ ಜಾಸ್ತಿ ಅವ್ರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮೇಲೆ.
ಓಕೆ
ಇದೇ ರೀತಿಯಿಂದ ನಾವು ಮುಂದೆ ಬೆಳೆಸ್ಬೋದು. ಈಗ ಬ್ಯಾಕ್ವರ್ಡ್ ಅಂತ ಇಲ್ಲ, ಆದರೆ ಇದಕ್ಕೆ ಹೆಂಗೆ ನಾವು ಮುಂದೆ ತಗೋಕ್ ಹೋಗ್ ಹೋಗ್ಬೇಕಂತ.
ಓಕೆ ಹೇಗೆಲ್ಲ ನಾವು ಇದನ್ನ ಮುಂದೆ ಬರಬಹುದು, ನಾವು ಈ ಕ್ಷೇತ್ರದಲ್ಲಿ ಸ್ಟಾರ್ಟ್ಅಪ್ಗಳನ್ನ ಹೇಗೆ ಶುರು ಮಾಡಬಹುದು ಹೆಚ್ಚೆಚ್ಚು ಆಗುವಂತೆ?
ಓಕೆ, ಈಗ ಓಕೆ ಈಗ ಅಂಕುಶ್ ಅವ್ರು ಹೇಳಿದ ಪ್ರಕಾರ ಸೊ ಬೆಂಗಳೂರು ಕಂಪೇರ್ ಮಾಡಿದ್ರೆ ಬೆಂಗಳೂರು ಕಡೆ ಎಲ್ಲ ಇಕೋ ಸಿಸ್ಟಮ್ ಎಲ್ಲ ಕರೆಕ್ಟ್ ಆಗಿದೆ. ಸೊ ಅಲ್ಲಿ ಸಪೋರ್ಟಿವ್ ಇಕೋ ಸಿಸ್ಟಮ್ ಇದೆ, ಎಜುಕೇಷನ್ ಇಂಡಸ್ಟ್ರಿಗೆ ಮತ್ತೆ ಅಕಾಡೆಮಿಕ್ಸ್ಗಳಿಗೆ ಸಪೋರ್ಟ್ ಸರಿಯಾಗಿದೆ. ಸೊ ನಮ್ಮ ಕಡೆ ಆ ಇಕೋ ಸಿಸ್ಟಮ್ ಇಲ್ಲ, ಪ್ರ ಸದ್ಯಕ್ಕೆ ಇಲ್ಲ ಆ ಥರ ಇಕೋ ಸಿಸ್ಟಮು. ಇಲ್ಲಿ ಇಂಡಸ್ಟ್ರಿಗೆ ಮತ್ತೆ ಎಜುಕೇಷನ್ ಅಕಾಡೆಮಿಕ್ಸ್ಗಳಿಗೆ ಒಂದು ಬ್ರಿಡ್ಜನ್ನು ಏನು ಗ್ಯಾಪ್ ಇದೆ ಅದನ್ನು ಫುಲ್ಫಿಲ್ ಮಾಡಬೇಕಾಗುತ್ತೆ. ಈಗ ಸ್ಟಾರ್ಟಪ್ಸ್ಗಳಿಗೆ ಬರಬೇಕಾದ್ರೆ ಒಂದು ಐಡಿಯೇಷನ್ ಬೇಕು. ಐಡಿಯೇಷನ್ ಬರಬೇಕಾದ್ರೆ ಒಂದು ಸ್ಟೂಡೆಂಟ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸನ್ನೇ ನಾವು ಫ್ಯೂಚರ್ ಪ್ಲಾನರ್ ಅಂತ ನಾವು ಪ್ಲಾನ್ ಮಾಡ್ಬೋದು. ಯಾಕಂದ್ರೆ ಅವ್ರ ಹತ್ರ ಐಡಿಯಾಸ್ ಬಂದಾಗ ಅವರಿಗೆ ಸಪೋರ್ಟಿವ್ ಸಿಸ್ಟಮ್ ಅಂದ್ರೆ ಈಗ ಅಕಾಡೆಮಿಕ್ಸ್ ಅಲ್ಲಿ ಏನಾಗುತ್ತೆ, ಅವರಿಗೆ ಕಾಲೇಜ್ ಟೈಮ್ ಅಷ್ಟೇ ಕಾಲೇಜ್ ಅಕಾಡೆಮಿಕ್ಸ್ ಕಂಪ್ಲೀಟ್ ಮಾಡೋದೇ ಒಂದು ಗೋಲ್ ಆಗ್ಬಿಟ್ಟಿರುತ್ತೆ.
ಹೌದು.
ಸೊ ಅದ್ರ ಆದ್ಮೇಲೆ ನೆಕ್ಸ್ಟ್ ಏನ್ ಪ್ಲಾನ್ ಮಾಡಬೇಕು ಅಂದಾಗ ಇಲ್ಲಿನ ಸ್ಟೂಡೆಂಟ್ಸ್ಗಳು ಯಾವ ತರ ಥಿಂಕ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಅಕಾಡೆಮಿಕ್ಸ್ ಕಂಪ್ಲೀಟ್ ಆದ್ಮೇಲೆ ನಾನು ಜಾಬ್ ಸರ್ಚ್ ಮಾಡಬೇಕು ಅನ್ನೋದು. ಬಟ್ ಅವರಿಗೆ ಎಂಟರ್ಪ್ರಿನರ್ಶಿಪ್ ಅನ್ನೋದು ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ಇಕೋ ಸಿಸ್ಟಮ್ ಇಲ್ಲಿ ನಮ್ಮ ಹತ್ರ ಇನ್ನೂ ಬಂದಿಲ್ಲ.
ಹ್ಮ್ ಹೌದು.
ಸೊ ಹಾಗಾಗಿ ಸೊ ಮಕ್ಕಳನ್ನ ಸ್ಟೂಡೆಂಟ್ಸ್ ಅನ್ನ ಸೊ ಕಾಲೇಜಲ್ಲಿ ಇದ್ದಾಗ ಮಾತ್ರ ಸೊ ಅವರಿಗೆ ಎಂಟರ್ಪ್ರಿನರ್ಶಿಪ್ ರಿಲೇಟೆಡ್ ಸ್ಕಿಲ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ಟ್ರೈನಿಂಗ್ಸ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ಈ ಥರ ವರ್ಕ್ಶಾಪ್ಸ್ಗಳನ್ನು ಕೊಟ್ಟಾಗ ಏನಾಗುತ್ತೆ, ಸೊ ಅಟ್ಲೀಸ್ಟ್ ಅವ್ರು ಫೈನಲ್ ಇಯರ್ ಬರೋವರೆಗೂ ಎನಿಹೌ ಅವ್ರ ಕಾಲೇಜ್ ಅಕಾಡೆಮಿಕ್ಸ್ ಅಲ್ಲಿ ಇಂಟರ್ನ್ಶಿಪ್ಸ್, ಟ್ರೈನಿಂಗ್ಸ್ ಅದೆಲ್ಲ ಮಾಡ್ತಾರೆ.
ಹ್ಮ್
ಬಟ್ ಅವರಿಗೆ ಪ್ರೊಡಕ್ಟಿವಿಟಿಯಲ್ಲಿ ಇಂಟ್ರೆಸ್ಟ್ ತೋರಿಸೋದಿಲ್ಲ. ಸೊ ನಾವು ಈ ಥರ ಸ್ಟಾರ್ಟಪ್ಸ್ಗಳು, ನಾವು ಇಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಸ್ಟಾರ್ಟಪ್ಸ್ಗಳನ್ನ ಸೊ ಇಲ್ಲಿ ಕಾಲೇಜಲ್ಲಿ ಇಕ್ಯುಬೇಟ್ ಆಗಿ ಅವರಿಗೆ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಸೊ ಅಟ್ಲೀಸ್ಟ್ ಒಂದು ನೂರು ಜನ ಇಂಟ್ರೆಸ್ಟೆಡ್ ಸ್ಟೂಡೆಂಟ್ಸ್ ಅಲ್ಲಿ ಒಂದು ಇಬ್ಬರು ಸ್ಟಾರ್ಟಪ್ಸ್ ಅನ್ನ ಮಾತ್ರ ನಾವು ಪುಷ್ ಮಾಡಬಹುದು. ಬಹಳಷ್ಟು ಯೂನಿವರ್ಸಿಟಿ ಇದೆ. ಸೊ ಅಲ್ಲಿ ನಾವು ಇಕ್ಯುಬೇಟ್ ಆಗಿ ನಾವು ಸ್ಟೂಡೆಂಟ್ಸ್ ಅನ್ನ, ಮಕ್ಕಳನ್ನ ನರ್ಚರ್ ಮಾಡಿದ್ರೆ, ಅವ್ರ ಐಡಿಯಾಸ್ ಅನ್ನ ನರ್ಚರ್ ಮಾಡಿದ್ರೆ ಸೊ ಒಂದ್ ಲೆವೆಲ್ ಅಲ್ಲಿ ಸ್ಟಾರ್ಟಪ್ಸ್ ಗಳನ್ನ ಪುಷ್ ಮಾಡಬಹುದು.
ಹಾಗಿದ್ರೆ ಸರ್, ಈ ಸ್ಟಾರ್ಟ್ಅಪ್ ಇಂದ ಉದ್ಯೋಗ ಸೃಷ್ಟಿ ಸಾಧ್ಯ ಆಗುತ್ತಾ ಈ ಪ್ರದೇಶದವರಿಗಾಗಿ ಅಥವಾ ಬೇರೆಯವರಿಗೂ ಕೂಡ ಆಗಬಹುದು?
ಹೌದು, ಈಗ ನಾನು ಹೇಳ್ಬೇಕಂದ್ರೆ ಈಗ ರೀಸೆಂಟ್ಲಿ ಆಗಿ ನಮ್ಮ ಎಲಿವೇಟ್ ಪ್ರೋಗ್ರಾಮ್ ಆಯಿತು Kalyana Karnataka. Nearly thirteen startups from Kalyana Karnataka region, eighteen eighteen startups from Kalya Kalyana Karnataka region already ಈಗ ಮುಂದೆ ಬಂದಿದ್ದಾರೆ. ಓಕೆ, ಕಲ್ಲ ಈ ನಾರ್ತ್ ಕರ್ನಾಟಕ ರೀಜನ್ ಸಲುವಾಗಿ.
ಹ್ಮ್ ಹ್ಮ್
ಸೊ ಅಕಾರ್ಡಿಂಗ್ ಈಗ ಏಯ್ಟೀನ್ ಸ್ಟಾರ್ಟ್ಅಪ್ಸ್ ಬಂದಿದ್ದಾರೆ ಅಂದ್ರೆ nearly every company is holding around five to ten employees. Okay, so ಈ ತರ ನಾವು ಆ, ಈ ವಿಚಾರದಲ್ಲಿ ನೋಡಿದ್ರೆ hundred to hundred and fif hundred and fifty two hundred ಏನು ಎಂಪ್ಲಾಯೀಸ್ ಇದ್ದಾರೆ, ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ ಸ್ಟಾರ್ಟ್ಅಪ್ಪಿಗೆ.
hmm hmm Okay.
Okay, they are getting some good salaries over there. Okay, ಏನು ಟೆಕ್ನಾಲಜಿ ಮೂಲಕ ಯಾರಾದರೂ ಇರ್ಬೋದು, ಹಾರ್ಡ್ವೇರ್ ಮೂಲಕ ಯಾರು ಇರ್ಬೋದು, ಇವ್ರ ಎಜುಕೇಶನಲ್ ಇನೋವೇಟಿವ್ ಸೊಲ್ಯೂಷನ್ಸ್ ಏನು ತಗೋ ತಗೊಂಡು ಬರ್ತಾರೆ ಆ ಮಾಧ್ಯಮದಿಂದ ಇರ್ಬೋದು.
ಹ್ಮ್
ಸೊ ಯಾವಾಗ ಒಂದು ಐಡಿಯಾ ಇನಿಷಿಯೇಟ್ ಆಗುತ್ತೆ ಅಲ್ಲ, ಒಂದು ಕಂಪನಿ, ಯಾವುದೇ ಕಂಪನಿ ಅವ್ರ ಸೆಕ್ಟರ್ ಒಳಗೆ ಏನೇ ಹೋಗಲಿ, as a service based company or product based company, ಅವ್ರು ಏನಾದರೂ ಒಂದು ಸ್ವಂತ, ಈಗ ಆತ್ಮನಿರ್ಭರ್ ಭಾರತ್ನ ಅಂತಿದೆ ಒಂದು ಪಾಯಿಂಟ್, ಕರೆಕ್ಟ್ ಆಗಿದೆ. ಆತ್ಮನಿರ್ಭರ್ ಅಂದ್ರೆ ನೀವು ಸ್ವಂತಾಗಿ ಎಲ್ಲ ಮಾಡ್ರಿ. ಓಕೆ, ಇದ್ರೊಳಗೆ ನೀವು ಆಸ್ ಅ ಸ್ಟಾರ್ಟ್ಅಪ್ ಅಂತ ಕನ್ಸಿಡರ್ ಆದ್ಮೇಲೆ ನಿಮಗೆ ಬೆನಿಫಿಟ್ಸ್ನು ಜಾಸ್ತಿ ಇದೆ.
ಹ್ಮ್
ಇದಕ್ಕೆ ಹೆಂಗೆ ನೀವು ಪುಷ್ ಮಾಡಿ ಎಂಪ್ಲಾಯ್ಮೆಂಟ್ ಜನರೇಷನ್ ಮಾಡ್ತೀರಾ, ಅದ್ರ ಸಲುವಾಗೂ ಎಲ್ಲ ಇನ್ಕ್ಯುಬೇಷನ್ ಸಿಸ್ಟಮ್ಸ್ ಎಲ್ಲ ಸಪೋರ್ಟ್ ಸಿಸ್ಟಮ್ ಬಹಳಷ್ಟು ಇದೆ ಇದ್ರೊಳಗೆ.
ಹ್ಮ್
ಆ ಸಪೋರ್ಟ್ ಸಿಸ್ಟಮ್ ಕಂಪ್ಲೀಟ್ಲಿ ಆಗಿ ಯೂಟಿಲೈಸ್ ಮಾಡಿದರೆ ನಾನು ಅನ್ಸೋ ಪಟ್ಟಿಗೆ ಇದು ನಾರ್ತ್ ಕರ್ನಾಟಕ ರೀಜನ್ ಒಳಗೆ ಥೌಸಂಡ್ಸ್ ಆಫ್ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ಬೋದು.
ಓಕೆ, ಹಂಗಿದ್ರೆ ಸ್ಟಾರ್ಟ್ಅಪ್ಸ್ ಇಂದ ಉದ್ಯೋಗ ಸೃಷ್ಟಿ ಸಾಧ್ಯ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಉದ್ಯೋಗ ಸೃಷ್ಟಿ ಸಾಧ್ಯ ಇದೆ, ಬಹಳಷ್ಟು ಸಾಧ್ಯ ಇದೆ.
ಓಕೆ ಸರ್, ನೀವು ಆಗ್ಲೇ ಮಾತಾಡ್ತಾ ಎಂ ಎಸ್ ಎಂ ಇ ಅಂತ ಒಂದು ಉಲ್ಲೇಖ ಮಾಡಿದ್ರಿ, ಹಾಗಂದ್ರೆ ಏನು ಸರ್? ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ನಮ್ಮ ವೀಕ್ಷಕರಿಗೋಸ್ಕರ.
ಹಾಂ, ಎಂ ಎಸ್ ಎಂ ಇ ಏನಿದೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ. ಸೊ ಎಂ ಎಸ್ ಎಂ ಇ ಅಂಡರಲ್ಲಿ ಬಹಳಷ್ಟು ಜನ ಉದ್ಯೋಗಿಗಳಿಗೆ ಸೊ ಸ್ವಂತ ಸ್ಟಾರ್ಟಪ್ಗಳಾಗಿರ್ಬೋದು, ಸ್ವಂತ ಬಿಸ್ನೆಸ್ಗಳು ಓಪನ್ ಮಾಡೋದಕ್ಕೆ ಮುದ್ರಾ ಯೋಜನೆ ಆಗಿರ್ಬೋದು, P M E G P ಯೋಜನೆ ಆಗಿರ್ಬೋದು, ಅಲ್ಲಿ ಸಬ್ಸಿಡಿ ಬೇಸ್ಡ್ ಲೋನ್ಸ್ಗಳು ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ. ವುಮೆನ್ ಎಂಟರ್ಪ್ರಿನರ್ಸ್ಗಳಿಗೆ ಸಪೋರ್ಟ್ ಮಾಡೋ ಸಲುವಾಗಿ ಸೊ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಆಲ್ ಅವರಿಗೆ ಮನೆಯಲ್ಲಿ ಹೊಲಿಗೆ ಯಂತ್ರಗಳನ್ನ ಯೂಸ್ ಮಾಡೋದಕ್ಕಾಗಿ ಮಷಿನರಿ ಸಲುವಾಗಿ ಫಂಡಿಂಗ್ ಎಲ್ಲ ಕೊಡ್ತಾ ಇದ್ದಾರೆ.
ಹ್ಮ್
So P M E G P ಲೋನಿಂದ subsidy based ಇದು ಲೋನ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಮತ್ತೆ ಎಂ ಎಸ್ ಎಂ ಇ ಸೆಕ್ಟರಲ್ಲಿ ಸೀಡ್ ಫಂಡಿಂಗ್ ಆಗಿರ್ಬೋದು, ಫಾರ್ ಸ್ಟಾರ್ಟಪ್ಸ್ಗಳಿಗೆ ಸೀಡ್ ಫಂಡಿಂಗ್ ಆಗಿರ್ಬೋದು, ಮತ್ತೆ ಫುಡ್ ಸೆಕ್ಟರ್ಗಳಿಗೆ, ಫುಡ್ ಕ್ಲಸ್ಟರ್ಗಳಿಗೆ ಸಪ್ರೇಟ್ ಆಗಿ ಫಂಡ್ಸ್ಗಳನ್ನು ರೈಸ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಅವರಿಗೆ ಒಂದು ಅದ್ರ ಬಗ್ಗೆ ನಾಲೆಜ್ ಇದ್ರೆ ಮಾತ್ರ ಸೊ ಅವರು ಅಪ್ಲೈ ಮಾಡ್ಬೋದು. ಮತ್ತೆ ಅವರು ಇನ್ಕ್ಯುಬೇಷನ್ ಸೆಂಟರ್ಸ್ ಇಲ್ಲೆಲ್ಲ ಎಂ ಎಸ್ ಎಂ ಇ ಸೆಂಟರ್ಸ್ಗಳಿದೆ. ಸೊ ಡಿಸ್ಟಿಕಲ್ಲಿ ಗುಲ್ಬರ್ಗಾದಲ್ಲಿ M S M E office ಇದೆ. ಸೊ ಅವರು ಹಾ M S M E incubation ಸೆಂಟರ್ನ ಶರಣಬಸವ ಯೂನಿವರ್ಸಿಟಿಗೆ ಕೊಟ್ಟಿದ್ದಾರೆ.
ಗುಲ್ಬರ್ಗಾದಲ್ಲೂ ಇನ್ಕ್ಯುಬೇಷನ್ ಸೆಂಟರ್ಸ್ ಇದೆಯಾ? ಓ
ಸೊ ಅಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಒಂದು ಪ್ರಾಡಕ್ಟ್ ಉತ್ಪತ್ತಿ ಆಗಿದೆ ಸ್ಟಾರ್ಟ್ ಸ್ಟಾರ್ಟ್ಅಪ್ ನಿಂದ, ಅದನ್ನ ಮಾರ್ಕೆಟಿಂಗ್ ಮಾಡೋದಕ್ಕೆ ಕರ್ ಕರ್ನಾಟಕ ಗೌರ್ಮೆಂಟ್ ಹೇಗೆ ಹೆಲ್ಪ್ ಮಾಡುತ್ತೆ?
ಓಕೆ, ಈಗ ಸ್ಟಾರ್ಟಪ್ಸ್ಗಳು ಪ್ರಾಡಕ್ಟ್ಸ್ ರೆಡಿ ಮಾಡಿದಾಗ, ಪ್ರಾಡಕ್ಟ್ ಅಥವಾ ಪ್ರೋಟೋಟೈಪ್ ಅನ್ನ ರೆಡಿ ಮಾಡಿದಾಗ, ಸರ್ವಿಸ್ ರಿಲೇಟೆಡ್ ಆದಾಗ, ಸೊ ಇದನ್ನ ಮಾರ್ಕೆಟಿಂಗ್ ಒಯ್ಯೋದಕ್ಕೆ so government, Karnataka government support ಮಾಡ್ತಾ ಇದೆ. ಕರ್ನಾಟಕ ಪ್ರೊಕ್ಯೂರ್ಮೆಂಟ್ ಪೋರ್ಟಲ್ ಅಂತ ಒಂದು ಲಾಂಚ್ ಮಾಡಿದ್ದಾರೆ.
ಹ್ಮ್
ಸೊ ಪ್ರಿಯಾಂಕ್ ಪ್ರಿಯಾಂಕ್ ಸರ್ ಅವರೇ ಇದು ಮಾಡಿರೋದು, ಲಾಂಚ್ ಮಾಡಿರೋದು.
ಹ್ಮ್
ಸೊ ಆಗ ಕೆ ಪಿ ಪಿ ಪೋರ್ಟಲ್ನಿಂದ ಏನು ಮಾಡ್ಬೋದು ಅಂದರೆ ಟೆಂಡರಿಂಗ್ ಪ್ರೋ ಪೋರ್ಟಲ್ ಇದೆ. ಸೊ ಅಲ್ಲಿ ಸ್ಟಾರ್ಟಪ್ಸ್ಗಳನ್ನು ರಿಜಿಸ್ಟರ್ ಮಾಡಿ ಅವ್ರ ಪ್ರಾಡಕ್ಟು ಮತ್ತು ಪ್ರೋಟೋಟೈಪ್ಗಳನ್ನು ಅಲ್ಲಿ ಲಿಸ್ಟ್ ಮಾಡಿದ್ರೆ ಸೊ ಅದು ಗೌರ್ಮೆಂಟ್ಗೆ ಪೈಲಟ್ ಪ್ರಾಜೆಕ್ಟ್ ಆಗಿ ಮಾಡ್ಬೋದು. ಸೊ ಇನಿಷಿಯಲಿ ಸ್ಟಾರ್ಟಪ್ಸ್ಗಳಿಗೆ ಒಂದು ಅಪರ್ಚುನಿಟಿ ಕೊಟ್ಟಿದ್ದಾರೆ ಗೌರ್ಮೆಂಟ್ ಅವರು. ಸೊ ಪೈಲಟ್ ಪ್ರಾಜೆಕ್ಟ್ ಆಗಿ ಗೌರ್ಮೆಂಟ್ ಇನಿಷಿಯೇಟಿವ್ ಪ್ರಾಡಕ್ಟ್ಸನ್ನು ನಾವು ಮಾಡ್ಬೋದು ಅಂತ. ಸೊ ಆ ಥರ ಒಂದು ಯುಟಿಲೈಸ್ ಮಾಡ್ಬೋದು, ಸೊ ಮಾರ್ಕೆಟ್ ರೀಚೇಬಲ್ ಆಗೋದಕ್ಕೆ. ಸೊ ನೆಕ್ಸ್ಟ್ ಎನಿ ನಾವು ಮಾರ್ಕೆಟ್ ಬಿಸ್ನೆಸ್ ಮಾರ್ಕೆಟಿಗೆ ಸೊ ಅದರ್ then government ನಾವು ಸಬ್ಸಿಡರಿ ಆಗಿ ಹೊರಗಡೆ ಎಲ್ಲ ಮಾರ್ಕೆಟ್ ಮಾಡಬಹುದು.
ಹ್ಮ್
ಸೊ ಈ ಥರ ಫೆಸಿಲಿಟಿ ಇದೆ.
ಓಕೆ ಓಕೆ ಸರ್, ಇವಾಗ ಒಂದು ಪ್ರಾಡಕ್ಟ್ ಇಂಟರ್ನ್ಯಾಷನಲ್ ಪ್ರಾಡಕ್ಟ್ ಆಗಿದ್ರೆ ಅದನ್ನ ಮಾರ್ಕೆಟಿಂಗ್ ಮಾಡೋದಕ್ಕೆ ಹೆಂಗೆ ಗವರ್ಮೆಂಟ್ ಹೆಲ್ಪ್ ಮಾಡುತ್ತೆ sir?
Okay, government international product ಅಂತಿಲ್ಲ.
ಹ್ಮ್
ಆ, ಇಲ್ಲಿ ಏನಾಗುತ್ತೆ ಅಂದರೆ ಈಗ ರೀಚ್ ಆಗ್ತಾ ಇದೆ. ಈಗ ಸಪೋಸ್ ಒಂದು ಯಾವ್ದಾರ ಕಂಪನಿ ಇದೆ, ಓಕೆ, ಆ ಕಂಪನಿ ಏನಾದರೂ ಒಂದು ಪ್ರಾಡಕ್ಟ್ ಮಾಡ ಮಾಡಿದ್ದೆ, ಆ ಪ್ರಾಡಕ್ಟ್ ರೀಚ್ ಬರೀ ಇಂಡಿಯಾ ಬೌಂಡ್ರೀಸ್ ಒಳಗೆ ಅಷ್ಟೇ ಇರಬಾರ್ದು.
ಹ್ಮ್ ಹ್ಮ್
ಓಕೆ, ಅದು ಇಂಟರ್ನ್ಯಾಷನಲ್ ಏನಾದ್ರು ರೀಚ್ ಆಗ್ಬೇಕಂದ್ರೆ ಗೌರ್ಮೆಂಟ್ ಎಷ್ಟೋ ಸಹಾಯ ಮಾಡ್ತಾ ಇದೆ. ಗೌರ್ಮೆಂಟ್ ಕಂಪ್ಲೀಟ್ ಆಗಿ ನಿಮ್ಮ ಫ್ಲೈಟ್ಸ್ ಇಂದ ಏನು ಟಿಕೆಟ್ಸ್ ಇದೆ, ಮತ್ತೆ ಅಲ್ಲಿ ರೀಚ್ ಆಗಿದೆ ನಿಮ್ದು, ಆ, ಎಲ್ಲಿ ಅ- ಅಲ್ಲಿ ಇರೋದೆಲ್ಲ ಬೋರ್ಡಿಂಗ್ ಏನೆಲ್ಲ ಇದೆ, ಓಕೆ, ಅಕೊಮಡೇಷನ್ಸ್ ಏನಿದೆ ಎಲ್ಲ ಅದು eighty five eighty to eighty five percent reimburse ಮಾಡ್ತಾ ಇದೆ.
ಹ್ಮ್
ಮತ್ತು ಬೇರೆ ಬೇರೆ ಕಂಟ್ರೀಸ್ ಲೈಕ್ ಸ್ವೀಡನ್ ಒಳಗೆ, ಫಿನ್ಲ್ಯಾಂಡ್ ಒಳಗೆ, ಮತ್ತು ಸಿಂಗಾಪುರ್ ಒಳಗೆ, ಆಸ್ಟ್ರೇಲಿಯಾ ಒಳಗೆ, ಎಲ್ಲ ಕಡೆ ಗೌರ್ಮೆಂಟ್ ಆಫ್ ಕರ್ನಾಟಕ ರೀಚ್ ಆಗ್ತಾ ಇದೆ. ದೇ ಅವ್ರು ಏನು ಕಂಟಿನ್ಯೂಸ್ ಆಗಿ ಅವ್ರು ಕಂಪ್ಲೀಟ್ ಒಂದು ರೆಗ್ಯುಲೇಷನ್ಸ್ ಪಾಲಿಸಿ ಒಳಗೆ ಇದ್ದಾರೆ. ಅವರು ಬಹಳಷ್ಟು ಬೆನಿಫಿಟ್ಸ್ ಸ್ಟಾರ್ಟಪ್ಸ್ಗಳಿಗೆ ಕೊಡ್ತಾ ಇದ್ದಾರೆ. ಇದು ಎಲ್ಲ ಯೂಟಿಲೈಸ್ ಮಾಡ್ಬೇಕಂತ ಎಲ್ಲ ಸ್ಟಾರ್ಟಪ್ಸ್ ಮತ್ತು ಏನು ಐಡಿಯಾಸ್, ಏನು ಹೊಸ ಪ್ರಾಡಕ್ಟ್ಸ್ ಏನು ಬರ್ತಾ ಇದೆ ಎಲ್ಲ ಮಾರ್ಕೆಟ್ ಒಳಗೆ, ಎಲ್ಲ ಇದ್ರದ್ದು ಬೆನಿಫಿಟ್ಸ್ ತಗೋಬೇಕಂತ ಒಂದು ಮಾಹಿತಿ ಕೊಡ್ಬೇಕಂತೀನಿ.
ಓಕೆ, ಇವಾಗ ನೀವು ಕೂಡ ನಿಮ್ಮದೇ ಸ್ವಂತ ಕಂಪನಿಗಳನ್ನ ಹೊಂದಿದ್ದೀರಿ. ನಿಮ್ಮ ಕಂಪನಿಗಳ ಮುಖ್ಯ ಉದ್ದೇಶ ಏನು ಸರ್?
ಓಕೆ, ಸೊ ನಾನು ಮೇಜರ್ಲಾಗಿ ವರ್ಕ್ ಮಾಡ್ತಾ ಇರೋದು software development company.
Hmm
So software development and digital marketing company. So ನಾನು ಬಹಳಷ್ಟು ಕ್ಲೈಂಟ್ಸ್ಗಳಿಗೆ ಬ್ರ್ಯಾಂಡಿಂಗ್ ಆಗಿರ್ಬೋದು ಮತ್ತು ಟ್ರೇಡ್ ಮಾರ್ಕ್ ರಿಲೇಟೆಡ್ ಈ ಥರದ್ದೆಲ್ಲ ಐಡಿಯೇಷನ್ನಿಂದ ಒಂದು ಪ್ರೋಟೋಟೈಪಿಗೆ ಮಾಡೋವರೆಗೂ ಪುಷ್ ಮಾಡ್ತಾ ಇದ್ದೀನಿ.
ಹ್ಮ್
ಸೊ ಅವರಿಗೆ ಒಂದು ಪ್ರೋಟೋಟೈಪನ್ನು ರೆಡಿ ಮಾಡೋ ಸಲುವಾಗಿ ನಾನು ಸರ್ವಿಸ್ ಕೊಡ್ತಾ ಇದ್ದೀನಿ.
ಹ್ಮ್
ಸೊ ಅದು ನನ್ನ ಕಂಪನಿ ಮೇನ್ ಉದ್ದೇಶ. ಸೊ ಮೇಜರ್ ಆಗಿ ನಾನು ನನ್ನ ಎಜುಕೇಷನ್ ಬ್ಯಾಕ್ಗ್ರೌಂಡು ಮತ್ತು ನಾನು ವರ್ಕ್ ಮಾಡ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಮೇಲೆ ಸೊ ನನಗೆ ಒಂದು ಐಡಿಯಾ ಬಂತು ಯಾವ ಥರ ಮಕ್ಕಳಿಗೆ ನಾವು ಹ್ಯಾಂಡ್ಸ್ ಆನ್ ಲರ್ನಿಂಗ್ ಅನ್ನೋ ಕಾನ್ಸೆಪ್ಟನ್ನು ಇಂಪ್ಲಿಮೆಂಟ್ ಮಾಡ್ಬೋದು ಅನ್ನೋದು. ಅದೇ ಕಾನ್ಸೆಪ್ಟ್ ಮೇಲೆ ನಾನು ಈ ಎಲಿವೇಟ್ ವಿನ್ ಏನು ಪ್ರೋಗ್ರಾಮ್ ಇದೆ ಅದರಲ್ಲಿ ವಿನ್ ಆಗಿರೋದು. ಸೊ ಅದರ ಸಲುವಾಗಿ ನಾನು ಸ್ಟೆಮ್ ಬೇಸ್ಡ್ ಆಕ್ಟಿವಿಟಿ ಕಿಟ್ಸ್ ಅಂತ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್
ಸ್ಟೆಮ್ ಬೇಸ್ಡ್ ಅಂದಾಗ ಏನಾಗುತ್ತೆ, science, technology, engineering, mathematics, it's a completely edtech product ಇದೆ. ಸೊ ಈ ಎಡ್ಟೆಕ್ ಪ್ರಾಡಕ್ಟ್ ಅಲ್ಲಿ ಸೊ ಮಕ್ಕಳೆಲ್ಲ ಈಗೆಲ್ಲ ಎಂಗೇಜಿಂಗ್ ವಿತ್ the gadgets ಆಗಿರ್ಬೋದು, ಮೊಬೈಲ್ ಫೋನ್ಸ್ಗಳಲ್ಲಿ ಬ್ಯುಸಿ ಆಗ್ತಾ ಇದ್ದಾರೆ. ಸೊ ಅವರಿಗೆ ಸೊ ಹೆಂಗೆ ಆಕ್ಟಿವಿಟಿ ಬೇಸ್ಡ್ ಅಲ್ಲಿ ಲರ್ನ್ ಮಾಡಬಹುದು, ಕಾನ್ಸೆಪ್ಟ್ ಅನ್ನು ಅಂಡರ್ಸ್ಟ್ಯಾಂಡ್ ಮಾಡಬಹುದು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಸೊ ನಂದು ಪ್ರೋಟೋಟೈಪ್ ಅನ್ನ ರೆಡಿ ಮಾಡಿದ್ದೆ. ಸೊ ಇದರಲ್ಲಿ ಏನಿದೆ, ಮಕ್ಕಳಿಗೆ so three to eight years ಮಕ್ಕಳಿಗಾಗಿರ್ಬೋದು, so higher education up to tenth ವರೆಗೂ ಸೊ ನಾವು ಒಂದು ಸ್ಮಾಲ್ ಕಿಟ್ಸ್ಗಳನ್ನ ಮಾಡ್ತಾ ಇದ್ದೀವಿ. So particular age wise, group wise ಏನು ಮಾಡ್ತಾ ಇದ್ದೀವಿ, ಸೊ ಅವರನ್ನ ಕಿಟ್ಟಲ್ಲಿ ಹ್ಯಾಂಡ್ಸ್ ಆನ್ ಲರ್ನಿಂಗ್ ಮಾಡೋ ಕಾನ್ಸೆಪ್ಟ್ ಅಲ್ಲಿ ಸೊ ಅವರಿಗೆ ಅಕಾಡೆಮಿಕ್ಕು ಹೆಲ್ಪ್ ಆಗುತ್ತೆ as per the N C R T syllabus ಕೂಡ.
ಸೊ ಆ ಪ್ರಾಡಕ್ಟ್ ಅನ್ನ ಡಿಸೈನ್ ಮಾಡಿದ್ವಿ. ಸೊ ಇದು ಏನಾಗುತ್ತೆ, ಮಕ್ಕಳಿಗೆ ಅವರಿಗೆ ಆಟ ಆಡ್ತಾ ಆಟ ಆಡ್ತಾ ಕಲಿಬಹುದು ಅನ್ನೋ ಕಾನ್ಸೆಪ್ಟ್ ಬಂದ್ಬಿಡುತ್ತೆ.
ಹ್ಮ್
ಸೊ ಬಹಳ ಎಂಗೇಜಿಂಗ್ ವಿತ್ the gadgets ಏನಾಗಿದೆ, ಸೊ ಡಿಜಿಟಲ್ ಟಚ್ ಏನು ಹೋಗಿದೆ, ಅದನ್ನ ಫಿಸಿಕಲ್ ಟಚ್ ಜೊತೆ ನಾವು ಕಂಟೆಂಟ್ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ.
ಓಕೆ, ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮ ಕಂಪನಿಯ ಕೊಡುಗೆ ಇದೆ.
ಶಿಕ್ಷಣ ಕ್ಷೇತ್ರ ಆ ಥರ ಇದು ಮಾಡ್ತಾ ಇದ್ವಿ.
ಸರ್, ನಿಮ್ಮ ಕಂಪನಿಯ ಮುಖ್ಯ ಗುರಿ?
ಓಕೆ, ನಂದು market place for innovation, information and services ಅಂತಿದೆ.
ಹ್ಮ್
ಓಕೆ, ನಾವು ಬೇಸಿಕಲಿ ಈ ಪ್ಲಾಟ್ಫಾರ್ಮ್ ಅಲ್ಲಿ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಇನೋವೇಟಿವ್ ಏನು ಪ್ರಾಡಕ್ಟ್ಸ್ ಇರುತ್ತೆ, ನಮ್ಮ ಕಂಪ್ಲೀಟ್ ನೀಶ್ ಮಾರ್ಕೆಟ್ ಅಂತಾರೆ, ನೀಶ್ ಮಾರ್ಕೆಟ್ ಅಂತ. ಇದ್ರೊಳಗೆ ನಾವು ಕಂಪ್ಲೀಟ್ ಇನೋವೇಷನ್ಸ್ ಏನ್ ಆಗ್ತಾ ಇದ್ದೇವಲ್ಲ ಗ್ಲೋಬಲಿ, ಇವೆಲ್ಲ ಇನೋವೇಷನ್ಸ್ ನಮ್ಮ ಪ್ಲಾಟ್ಫಾರ್ಮ್ ಮೇಲೆ ಲಿಸ್ಟ್ ಆಗುತ್ತೆ. ಆ ಲಿಸ್ಟ್ ಆಗಿದ್ಮೇಲೆ ನಾವು ಅದಕ್ಕೆ ಬಯರ್ಸ್, ಡೀಲರ್ಸ್ ಮತ್ತು ಇನ್ವೆಸ್ಟರ್ಸ್ ಜೊತೆಗೆ ಎಲ್ಲ ಕನೆಕ್ಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಇನ್ನೊಂದು ಪ್ಲಾಟ್ಫಾರ್ಮ್ ಇದೆ, ಅದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್, ಆ ಅಪ್ಲಿಕೇಶನ್ ಒಳಗೆ ಇನ್ಕ್ಲೂಡ್ ಆಗುತ್ತೆ. ಎಲ್ಲ ಏನು ಇವೆಂಟ್ಸ್ ಎಲ್ಲ ಆಗ್ತಾ ಇದ್ದೇವಲ್ಲ, ಈಗ ಎಲಿವೇಟ್ ಕಲ್ಯಾಣ ಕರ್ನಾಟಕ ಅನ್ರಿ, ಕೆಡೆಮ್ ಇಂದ ಏನಾದರೆ ಒಂದು ಪ್ರೋಗ್ರಾಮ್ ನಡೀತಾ ಇದೆ, ಸ್ಟೂಡೆಂಟ್ಸಿಗೆ ಏನಾರ ಎಂಪವರ್ಮೆಂಟ್ ಏನಾರ ಆಗ್ತಾ ಇದೆ, ಆಂಟ್ರಪ್ರಿನರ್ಸಿಗೆ ಎಂಪವರ್ಮೆಂಟ್ ಏನಾಗ್ತಾ ಇದೆ, ಅದು ಒಂದು ಮೀಡಿಯಾ ಪ್ಲಾಟ್ಫಾರ್ಮ್ನ ನಮ್ಮ ಅಪ್ಲಿಕೇಶನ್ ಒಳಗೆ ಕಂಪ್ಲೀಟ್ಲಿ ಆಗಿ ಎಂಬೆಡೆಡ್ ಇದೆ ಅದರೊಳಗೆ ಕಂಪ್ಲೀಟ್ ಆಗಿ.
ಹ್ಮ್ ಹ್ಮ್
ಮತ್ತು ಥರ್ಡ್ ಅಂದ್ರೆ ಏನು ಸರ್ವಿಸಸ್ ಪ್ರೊವೈಡ್ ಮಾಡ್ಬೇಕಂತೀವಿ ನಾವು ಈಗ ಸ್ಪೆಷಲಿ ಯಾರಿಗಾರ ಪ್ರಾಬ್ಲಮ್ ಇತ್ತು ಗುರ್ಬ ಗುಲ್ಬರ್ಗ ಒಳಗೆ, ಓಕೆ, ಕಲಬುರಗಿ ಕ್ಷೇತ್ರದಲ್ಲಿ ಯಾರಿಗಾರ ಒಂದು ಡಿಸೈನಿಂಗ್ ಪಾರ್ಟ್ ಏನಾರ ಒಂದು ವೆಬ್ ಡೆವಲಪ್ಮೆಂಟ್ ಆಗಿ ಏನಕ್ಕಿರಲಿ, ಇಲ್ಲಾಂದ್ರೆ ಒಂದು ಲೇಸರ್ ಕಟಿಂಗ್ ಮಷೀನ್ ಹಾಕಿರಲಿ, ಓಕೆ, ಹಾರ್ಡ್ವೇರ್ ಎಕ್ವಿಪ್ಮೆಂಟ್ಸ್ ಏನಾದರೆ ಮ್ಯಾನುಫ್ಯಾಕ್ಚರಿಂಗ್ ಪಾಯಿಂಟಲ್ಲಿ ಅವ್ರಿಗೆ ಏನಾರು ಸಪೋರ್ಟ್ ಬೇಕಾಗಿದ್ದಿರಲಿ, ಅವ್ರು ನಮ್ಮ ಅಪ್ಲಿಕೇಶನ್ಗೆ ಡೈರೆಕ್ಟ್ ಬರ್ಬೋದು. ಅಲ್ಲಿ ಒಂದು ಲೊಕೇಶನ್ ಆಗಿ ಗ್ಲೋಬಲ್ ಈಗ ಪರ್ಟಿಕ್ಯುಲರ್ಲಿ ಅವ್ರ ಲೊಕೇಶನ್ ಹಾಕ್ಬೋದಲ್ಲಿ, ಆ ಕಲಬುರಗಿ ರೀಜನ್ ಬಿಲಾಂಗ್ ಮಾಡ್ತಾರಂತ.
ಹ್ಮ್
ಆ ರೀಜನ್ ಒಳಗೆ ಏನಾದರೂ ಸ್ಪೆಸಿಫಿಕ್ ಆ ಥರ ಯಾರಾದ್ರೂ ಸರ್ವಿಸ್ ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಅದು ಅವ್ರಿಗೆ ಡೈರೆಕ್ಟ್ಲಿ ಆಗಿ ರೀಚ್ ಅಪ್ ಮಾಡ್ಬೋದು ಅದರೊಳಗೆ.
ಓಕೆ
ಇಷ್ಟೆಲ್ಲ ನಾವು ಸರ್ವಿಸಸ್ ನಮ್ಮ ಅಪ್ಲಿಕೇಶನ್ ಒಳಗೆ ಕೊಡ್ತಾ ಇದ್ದೀವಿ.
ಹ್ಮ್
ಇದರಿಂದ ಏನಾಗುತ್ತೆ ಅಂದರೆ ಒಂದು ಪೊಟೆನ್ಷಿಯಲ್ ಕ್ರಿಯೇಟ್ ಆಗುತ್ತೆ. ಸ್ಟಾರ್ಟಪ್ಸ್, ಕಾರ್ಪೊರೇಟ್ಸ್, ಆಂಟರ್ಪ್ರಿನರ್ಸ್ ಮತ್ತು ಬಿಸ್ನೆಸ್ ಪರ್ಸನ್ಸ್ ಎಲ್ಲ ಯಾರ್ಯಾರಿದು ಈ ಪ್ಲಾಟ್ಫಾರ್ಮ್ ಅಲ್ಲಿ ಬಂದು ಅವ್ರ as an investors even, okay, ಅವ್ರಿಗೂ ತುಂಬ ಬೆನಿಫಿಟ್ ಆಗುತ್ತೆ. ಯಾವ ಕ್ಯಾಟಗರಿ ಒಳಗೆ ನಾವು ಇನ್ವೆಸ್ಟ್ ಮಾಡಬೇಕು, ಯಾವ ಇನೋವೇಷನ್ಸಿಗೆ ಇನ್ವೆಸ್ಟ್ ಮಾಡಬೇಕು. ಓಕೆ, ಸೊ ಈ ಥರ ಒಂದು complete all in one platform startup, corporates ಮತ್ತು ಆಂಟರ್ಪ್ರಿನರ್ಸಿಗೆ ನಾವು ಮಾಡ್ಬೇಕಂತ ನಮ್ದು ಈ ಪ್ಲಾಟ್ಫಾರ್ಮೇ ನಾವು ಮುಂದೆ ಮಾಡ್ತಾ ಇದ್ದೀವಿ.
ಓಕೆ ಓಕೆ
ಮತ್ತು ಆಲ್ರೆಡಿ ಇದೇ ನಮ್ಮ ಪ್ರೋಟೋಟೈಪ್ ಮಾಡೆಲ್ ಆಲ್ರೆಡಿ ರೆಡಿ ಆಗಿದೆ. ಇದು ಬೈ ಸೂನ್ ಲಾಂಚ್ ಮಾಡ್ತಾ ಇದ್ದೀವಿ.
ಓಕೆ
ವಿದಿನ್ ಸಿಕ್ಸ್ ಮಂತ್ಸ್ ನಮ್ಮ ಎಲ್ಲ ಟಾರ್ಗೆಟ್ ಇದೆ ಇದಕ್ಕೆ ಈ ಪ್ರಾಡಕ್ಟಿಗೆ ಲಾಂಚ್ ಮಾಡಬೇಕಂತ.
ಹ್ಮ್
ಅದರಲ್ಲಿಂದ ನಾವು ಎಲಿವೇಟ್ ಏನು ನಮಗೆ ಗ್ರ್ಯಾಂಟ್ ಸಿಕ್ಕಿದೆ, ಅದ್ರದ್ದು ಫಸ್ಟ್ ಟ್ರಾಂಚ್ ನಮ್ದು ಆಲ್ರೆಡಿ ರಿಲೀಸ್ ಆಗಿದೆ. ಈಗ product already M V P phase ಒಳಗಿದೆ. ಈಗ ನೆಕ್ಸ್ಟ್ ಏನು ಮಾಡ್ಬೇಕನ್ನತ್ತೀವಿ, ಅದಕ್ಕೆ ಲೈವ್ ಮಾಡ್ಬೇಕನ್ನತ್ತೀವಿ within coming six months. So ಈ ಥರ ನಮ್ಮ ಪ್ರಯತ್ನ ನಡೀತಿದೆ.
ಅದಕ್ಕೆ ಒಳ್ಳೇದಾಗ್ಲಿ ಸರ್. ಅಂಡ್ ಇವಾಗ ವೀಕ್ಷಕರಲ್ಲಿ ಯಾರಿಗಾದ್ರೂ ಸ್ಟಾರ್ಟಪ್ ಐಡಿಯಾ ಇದ್ರೆ ಅವರಿಗೆ ನಿಮ್ಮ ಸಲಹೆಗಳೇನು?
ಹೌದು.
ಸೊ ಇಲ್ಲಿ ಕಲ್ಯಾಣ ಕರ್ನಾಟಕ ಸ್ಟಾರ್ಟಪ್ಸ್ಗಳಿಗೆ ನಾವು ಸಪೋರ್ಟಿವ್ ಆಗಿ ಒಂದು ಫೌಂಡೇಶನ್ ಇದು ಮಾಡಿದ್ವಿ. ಸೊ ದೀಕ್ಷಣ ಗ್ಲೋಬಲ್ ಫೌಂಡೇಶನ್ ಅಂತ. ಸೊ ಆ ಫೌಂಡೇಶನ್ ಅಂಡರಲ್ಲಿ ನಾವು ಎಲ್ಲಾ ಸ್ಟಾರ್ಟಪ್ಸ್ಗಳ ಇಕ್ಯುಬೇಟ್ ಆಗಿದ್ದಾರೆ ನಮ್ಮ ಹತ್ರ. ಸೊ ಎಲ್ಲಾ ಸ್ಟಾರ್ಟಪ್ಸ್ಗಳನ್ನ ತಗೊಂಡು ನಾವು ಎಲ್ಲಾ ಸ್ಟೂಡೆಂಟ್ಸ್ ಓರಿಯೆಂಟೆಡ್ ಆಗಿರ್ಬೋದು ಮತ್ತೆ ಸ್ಟಾರ್ಟಪ್ಸ್ಗಳಿಗೆ, ಈಗ ಬರ್ತಕ್ಕಂಥ ಸ್ಟಾರ್ಟಪ್ಸ್ಗಳಿಗೆ ನರ್ಚರ್ ಮಾಡೋದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಫೌಂಡೇಶನ್ ಮೇನ್ ಗೋಲ್ ಏನಿದೆ ಅಂದ್ರೆ, ಉದ್ದೇಶ ಏನಿದೆ ಅಂದ್ರೆ, ಸೊ ಇಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಆಗಿರ್ಬೋದು ಮತ್ತೆ ಎಂಟರ್ಪ್ರಿನರ್ಶಿಪ್ ರಿಲೇಟೆಡ್ ಏನು ಆಕ್ಟಿವಿಟೀಸ್ಗಳಿದೆ. ಸೊ ನಮ್ಮ ಸ್ಟಾರ್ಟಪ್ ಅಲ್ಲಿ ಇರ್ತಕ್ಕಂಥ ಇಕ್ಯುಬೇಟೆಡ್ ಆಗಿರ್ತಕ್ಕಂಥ ಕಂಪ್ನೀಸ್ಗಳು ಏನು ಮಾಡ್ತಾರೆ ಅಂದ್ರೆ ಎಲ್ಲಾ ಸೆಕ್ಟರ್ಗಳಿಗೆ ಸಪೋರ್ಟ್ ಮಾಡ್ತಾರೆ. Not only in the technology related ಆಗಿರ್ಬೋದು, ಓನ್ಲಿ ಟೆಕ್ನಾಲಜಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಇಲ್ಲ, ಫುಡ್ ಸೆಕ್ಟರ್ ಆಗಿರ್ಬೋದು ಮತ್ತೆ ಬೇರೆ ಥರ ಯಾವುದಾದ್ರೂ ಮ್ಯಾನುಫ್ಯಾಕ್ಚರಿಂಗ್ ರಿಲೇಟೆಡ್ ಆಗಿರ್ಬೋದು, ಇ ವಿ ಬೈಕ್ಸ್ ರಿಲೇಟೆಡ್ ಆಗಿರ್ಬೋದು. ಈ ಥರ ಇದ್ದಾಗ ನಮ್ಮ ಫೌಂಡೇಶನ್ ವತಿಯಿಂದ ಏನು ಮಾಡ್ತೀವಿ ಅಂದರೆ ಆ ಮಕ್ಕಳನ್ನ, ಸ್ಟೂಡೆಂಟ್ಸ್ಗಳನ್ನ ನರ್ಚರ್ ಮಾಡಿ ಸ್ಟಾರ್ಟಪ್ಸ್ಗಳನ್ನ ಸೊ ಅವರಿಗೆ ನೆಕ್ಸ್ಟ್ ಲೆವೆಲಲ್ಲಿ ಪುಷ್ ಮಾಡೋ ಥರ ನಾವು ಟ್ರೈನ್ ಮಾಡ್ತಾ ಇದ್ದೀವಿ. ಸೊ ಸ್ಟೂಡೆಂಟ್ಸಿಗೆ ಅಥವಾ ಯಾರಿಗಾದ್ರೂ ಸ್ಟಾರ್ಟಪ್ಸ್ ರಿಲೇಟೆಡ್ ಏನಾದರೂ ನಾಲೆಜ್ ಬೇಕಾಗಿತ್ತು ಅಂದರೆ ನಮ್ಮ ಫೌಂಡೇಶನ್ ಯಾವಾಗಲೂ ಅವರಿಗೆ ಸಪೋರ್ಟ್ ಮಾಡುತ್ತೆ.
ಸರ್, ಇಲ್ಲಿಯವರೆಗೂ ನೀವು ಸ್ಟಾರ್ಟ್ಅಪ್ ಲೋಕದ ಕುರಿತು ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ. ಎಲ್ಲರ ವತಿಯಿಂದ ನಿಮಗೆ ಧನ್ಯವಾದಗಳು.
ನಮಸ್ಕಾರ.
ತೀರಾ ಇತ್ತೀಚಿನ ದಿನಗಳಲ್ಲಿ ಒಂದು ಹಾಡು ಬಂತು, the startup song ಅಂತ. ಅದರಲ್ಲಿ ಒಂದು ಲೈನ್ ಇದೆ, ಸ್ಟೀವ್ ಜಾಬ್ಸ್ ಹಸ್ಕೊಂಡಿದ್ರು ಲೋಕಕ್ಕೆಲ್ಲ ಆಪಲ್ ಕೊಟ್ಟರು ಅಂತ. ಇದು ಮೇಲ್ನೋಟಕ್ಕೆ ಹಾಸ್ಯಮಯ ಸಾಲೆ ಆಗಿದ್ರೂ ಕೂಡ ತ್ರಿಲೋಕ್ ತ್ರಿವಿಕ್ರಮ ಅವರು ಬರೆದಿರುವಂತಹ ಈ ಸಾಲಿನ ಒಳ ಅರ್ಥ, ಈ ಸ್ಟಾರ್ಟ್ಅಪ್ ಅನ್ನ ಒಡೆಯರಾದವರಿಗೆ ಸಾಕಷ್ಟು ಟೆನ್ಷನ್ ಇರುತ್ತೆ, ರಿಸ್ಕ್ ಇರುತ್ತೆ, ಏರುಪೇರುಗಳು ಅವರ ಜೀವನದಲ್ಲಿ ಇದ್ದೇ ಇರುತ್ತೆ. ಆದ್ರೆ ಅವರು ನೀಡಿದಂತಹ ಉತ್ಪನ್ನಗಳು ಬಳಕೆದಾರರಿಗೆ ತುಂಬಾ ಉಪಯುಕ್ತವಾಗಿರುತ್ತವೆ, ಮತ್ತೆ ಅವರು ಉದ್ಯೋಗವನ್ನ ಸೃಷ್ಟಿ ಮಾಡಿರ್ತಾರೆ ಅನ್ನೋದು ಅದರ ಒಳ ಅರ್ಥವಾಗಿದೆ. ಈ ಎಲ್ಲ ಟೆನ್ಷನ್ಗಳು, ರಿಸ್ಕ್ ಮ್ಯಾನೇಜ್ಮೆಂಟ್ನ ಎಲ್ಲ ಕಲ್ತ್ಕೊಂಡು ನಾವು ನಮ್ಮ ಸ್ಟಾರ್ಟ್ಅಪ್ ಐಡಿಯಾವನ್ನ ಒಂದು ದೃಢ ನಿರ್ಧಾರದೊಂದಿಗೆ ಶುರು ಮಾಡೋಣ ಅಂತ ಹೇಳ್ತಾ ಇಲ್ಲಿನ ಕಾರ್ಯಕ್ರಮವನ್ನ ಮುಗಿಸ್ತೇನೆ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.